ಇದೆ.
ಓ, ಇದ ಮ್ಯಾಟ್ರು. ನಾವು ಪ್ರಪೋಸ್ ಫ್ಲವರ್ ಗಿವರ್ ಎಲ್ಲ ಕೊಟ್ಟು ಮಾಡಿಲ್ಲ, ಮಾಡ್ಲಲ್ಲ.
ಆಯ್ತು,
ತರ್ಟಿ ಫೋರ್
ತೋರ್ಸು.
ಸೆವೆನ್ ಆಯ್ತು.
ಏ ಫೇಕ್ ಗೇಮ್ ಬರಲ್ಲ, ನಾನು ಎಕ್ಸಿಟ್ ಆಗ್ತೀನಿ.
ಆಮೇಲೆ ಫಿಶ್ ನನಗೆ ಇಷ್ಟ.
ಅಕ್ಕೊಂದು ಫೇವ್ರೆಟ್ ಫ್ಲವರ್ ಯಾವ್ದು ಬರೀರಿ
ಲೋ ಮಚ್ಚ ನೋಡ್ಕೊಂಡ್ಬಿಡ್ತಾಳ ಆಮೇಲೆ ಅದಕ್ಕೆ.
ಈಗ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಏನಪ್ಪ ಇವತ್ತು ಚಂದನ ಪಕ್ಕದಲ್ಲಿ ಕೂರಿಸ್ಕೊಂಡು ಸ್ಲೇಟ್ ಇಟ್ಕೊಂಡು ಕೂತ್ಕೊಂಡಿದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ಚಂದು ನನ್ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಎಷ್ಟು ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ ಈ ಒಂದು ವರ್ಷದಲ್ಲಿ ಅಂತ ತಿಳ್ಕೋಬೇಕು ಅಂತ ನನಗೆ ಕ್ಯೂರಿಯಾಸಿಟಿ ತುಂಬಾ ಜಾಸ್ತಿ ಇದೆ.
ಓ, ಇದ ಮ್ಯಾಟ್ರು.
ಅದಕ್ಕೆ ಫುಲ್ ಹಿಂಸೆ ಮಾಡಿ ನಿನ್ನೆ ಮೊನ್ನೆಯಿಂದನೂ ನನ್ ಮಾಡ್ಲೇಬೇಕು ವಿಡಿಯೋನ ಅಂತ ಹೇಳಿ ಹೇಳಿ ಫೈನಲ್ ಆಗಿ ಇವತ್ತು ಕರ್ಕೊಂಡ್ಬಂದು ಕೂರ್ಸ್ಕೊಂಡಿದೀನಿ. ಈ ಸ್ಲೇಟ್ ಏನ ಹಾ ಸ್ಲೇಟ್ ತಗೋವ ಅಂತ ಹೇಳ್ದೆ, ಸುಮ್ಮನೆ ತಂದ್ಕೊಟ್ರು.
ತಂದ್ಕೊಟ್ರೆ ನಾನೇ.
ಯಾಕೆ ಅಂತ ಕೇಳಿದ್ರು, ಬೇಕು ಅಂತ ಹೇಳ್ದೆ ಅಷ್ಟೇ. ಸೊ ಈ ಸ್ಲೇಟ್ ಅಲ್ಲಿ ಇವಾಗ ಅವರು ಬರೀತಾರೆ. ಕ್ಯಾಮ್ರಾ ಹಿಂದೆ ಕೂತ್ಕೊಂಡಿರುವಂತ ಒಂದು ಪರ್ಸನ್ ನಮ್ಗೆ ಕ್ವಶನ್ ಕೇಳ್ತಾರೆ. ಸೊ ಆ ಕ್ವಶನ್ಗೆ ಎಷ್ಟು ಚೆನ್ನಾಗಿ ಆನ್ಸರ್ ಮಾಡ್ತಾರೆ. ಮತ್ತೆ ಆ
ಅಲ್ಲ ಅಲ್ಲ, ಯಾರ್ ಅವ್ನ್ ಕ್ವಶನ್ ಕೇಳ್ತಾನೆ, ನಾನು ಆನ್ಸರ್ ಮಾಡ್ತೀನಿ, ಬರೀತೀನ.
ಅಂದ್ರೆ ಏನ್ ಗೊತ್ತಾ, ಇವಾಗ ಅವ್ನ್ ನಿನ್ ಕ್ವಶನ್ ಕೇಳ್ತಾನೆ ನನ್ ಬಗ್ಗೆ, ಸಾರಿ ನಿನ್ ಬಗ್ಗೆ, ನೀನ್ ಬರಿಬೇಕು, ನಾನ್ ಆನ್ಸರ್ ಮಾಡ್ತೀನಿ.
ಹ್ಮ್
ಆಮೇಲೆ ಅವ್ನ್ ನನ್ನಿನ್ ಕ್ವಶನ್ ಕೇಳ್ತಾನೆ, ನಾನ್ ಬರಿಬೇಕು, ನೀ ಆನ್ಸರ್ ಮಾಡ್ಬೇಕು.
ಎರಡು ಸ್ಲೇಟ್ ಇದ್ರೆ ಚೆನ್ನಾಗಿರೋದು.
ಇಲ್ಲ, ಈಗ ಫಸ್ಟ್ ನಿಮ್ಗೆ ಟೆನ್ ಕ್ವಶನ್ಸ್, ನೆಕ್ಸ್ಟ್ ಅವ್ರಿಗೆ ಟೆನ್ ಕ್ವಶನ್ಸ್, ಫೈವ್ ತಗೊಂಡು ಟೆನ್.
ಬೇಡ ಪರವಾಗಿಲ್ಲ.
ಓಕೆ, ಆಯ್ತು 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 ಆಯ್ತು. ಅಂದ್ರೆ ಈಗ ನಾ ನಾ ನೀನ್ ಕೇಳಿದ ಕ್ವಶನ್ ನಾನು ಆನ್ಸರ್ ಬರಿಬೇಕು, ಇವಳು ಅದನ್ನ ಆನ್ಸರ್ ಮಾಡ್ತಾಳೆ.
ಹೌದು, ಅದಾದ್ಮೇಲೆ ನೀವು ಕೇಳಿದ್ರೆ ಅದು ತಪ್ಪು.
ಅದ್ ಆನ್ಸರ್ ಸರಿನಾ ತಪ್ಪಾ ಅಂತ ನಾನು ನಿಂಗೆ ತಿಳಿಸ್ಬೇಕು, ಹಿಂಗೆ ನಿನ್ಗೂ
ಹೌದು
ಹಾ
ತೋರಿಸ್ಬೇಕು. ಓಕೆ ಓಕೆ, ಆಯ್ತು ಆಯ್ತು ಆಯ್ತು, ಓಕೆ.
ಹೌದು,
ಬೇಗ ಬೇಗ ಮುಗಿಸ್ಬೇಕಾರೆ
ಈ ಅವ್ನ್ ಮೈಕ್ ಕೇಳಲ್ಲ ಅವನ್ಗೆ, ನಾವು ಮೈಕು
ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ. ಕೇಳ.
ಅದು ರಬ್ ಮಾಡಕ್ಕೆ.
ಹ್ಮ್
Okay start.
okay, let start. ಆಯ್ತು, ಬೇಗ ಬೇಗ ಮುಗಿಸ್ಬೇಕು.
ಬಟ್ ನೀವು ಸ್ವಲ್ಪ ಆ ಕಡೆ ಈ ಕಡೆ ಕುರ್ಬೇಕು. ನೀವು ಈ ತರ ಕುರಿ, ಆಪೋಸಿಟ್ ಕುರಿ ಬರೆಯೋರು ಅವ್ರು ಕಾಣ್ ಅವ್ರು ಕಾಣ್
ಏ ಕಾಣಿಸಲ್ಲ. ಓಕೆ ನಾನು ನಿನ್
ನೀನ್ ಹಿಂಗ್ ತಿರುಗೋ ನನ್ ತರ ನೀನು ಹಿಂಗೆ ನೋಡ್ಕೊಂಡ್ಬಿಟ್ಟ ಆಮೇಲೆ ನೀನು ಇನ್ನೊಂಚೂರು ಹಿಂದೆ ಹೋಗು, ಇನ್ನೊಂಚೂರು ಹಿಂದೆ ಕಳಿಸು,
ಆಯ್ತು. ಹಾ ಸಾಕ್, ನಂಗೆ ಕಾಣಿಸಲ್ಲ. ನಂಗೆ ನಾನು ಈ ಕಡೆ ತಿರ್ಗದೇ ಇಲ್ಲ,
ಇನ್ನೊಂಚೂರು ಹಿಂದೆ ಹೋಗ್ತೀನಿ ಸ್ವಲ್ಪ. ಹೇಳಿದ್ದ ಆಟ ಮಾಡ್ತೀಯಲ್ಲ, ಹಿಂಗ್ ತಿರುಗೋ ಅಂತ ಹೇಳ್ತಾರದು ನನ್ನ ಕಡೆಗೆ, ಫೇಸ್ ಟು ಫೇಸ್.
ನಂಗೆ ನಂಗೆ ಕಂಫರ್ಟಬಲ್ ಆಗಿಲ್ಲ.
ಹಾ, ಕೂತ್ಕೋ ಈಗ. ಓಕೆ ಮಚ್ಚ, ನೋಡ್ಕೊಂಡ್ಬಿಡ್ತಾಳ ಆಮೇಲೆ ಅದಕ್ಕೆ.
ಹಾ
ಈಗ ಗೊತ್ತಾಗುತ್ತೆ ಯಾರನ್ನ ಯಾರು ಜಾಸ್ತಿ ಅರ್ಥ ಮಾಡ್ಕೊಂಡಿರೋದು ಅಂತ.
ನಾನು ಹಿಂಗೆ ಕಂಫರ್ಟಬಲ್ ಕುತ್ಕೋಬೋದು, ಹೆಂಗೆ ಕಾಣ್ಬಿಡ್ತಿಲ್ಲ ಅಂದ್ರೆ. ಹ್ಮ್
ಓಕೆ, ಸ್ವಲ್ಪ ಓಕೆ,
ಚೈಲ್ಡಿಶ್ ಕಂಟೆಂಟ್ ಅನ್ನಿಸ್ತೈತೆ ನಂಗೆ ಏನಿದು.
ಚೈಲ್ಡ್ ಡಿಶ್ ಚೈಲ್ಡ್ ಡಿಶ್ ಚೆನ್ನಾಗಿರುತ್ತೆ ಬಿಡು. ಆಯ್ತು
ಜನಕ್ಕೆ ಏನಾದ್ರೂ ವಿಚಾರ ಕೊಡು.
ಆಯ್ತು ಕೊಡ್ತೀನಿ ಜನಕ್ಕೆ. ಅಂದ್ರೆ ಇದ್ ನನ್ ಮೆಮೊರಿಗೆ, ನನ್ಗೆ ಇಷ್ಟ ಅಂತ ಮಾಡ್ತೀನಿ.
ಸರಿ ಆಯ್ತು, ಓಕೆ. ನಾ ಟೆಸ್ಟ್ ಟೆಸ್ಟಿಂಗ್, ಮೆಮೊರಿ ಟೆಸ್ಟಿಂಗ್. ಎಷ್ಟೆಷ್ಟು ಕ್ವಶನ್?
ಟೆನ್ ಟೆನ್.
ಆ ಕ್ವಶನ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೀನು?
ಹಾ, ಅವ್ರಿಗೆ ಹೇಳಿಲ್ಲ, ಅವ್ರಿಗೆ ಹೇಳಿಲ್ಲ,
ನನಗೆ ಹೇಳಿಲ್ಲ, ನಂಗೆ ಗೊತ್ತಿಲ್ಲ.
ಪ್ರಾಮಿಸ್
ಪ್ರಾಮಿಸ್.
ಚಿನಿ? ಅಲ್ಲ ಚಿನಿ, ನನ್ನ ನಿನ್ನ ಕ್ವಶನ್ ಅವ್ನಿಗೇನ್ ಗೊತ್ತಿರುತ್ತೆ ಚಿನಿ?
ನಮ್ ಬಗ್ಗೆನೇ ಅವ್ನ್ ಕೇಳಿದ್ರು ಜನರಲ್ ಆಗಿ.
ಜನರಲ್ ಕ್ವಶನ್ಸ್ ಗೊತ್ತಾಗುತ್ತೆ ಈಗ.
ಸಾಮಾನ್ಯ ಜ್ಞಾನ. ಓಕೆ, ಕೇಳಪ್ಪ ಆಯ್ತು.
ಹಾ
ಪ್ರಶ್ನೆ ನಂಬರ್ ಒನ್.
ಚಂದು ಅವರ ಫೇವ್ರೆಟ್ ಕಲರ್?
ಆಯ್ತು, ಒಂದೇ ಕಲರ್ ಬರ್ಬೇಕು, ಒಂದ್ ಎರಡು ಬರಿಬೋದಾ?
ಇಲ್ಲ, ಒಂದೇ.
ಒಂದ್ ಎರಡು ಬರಿಬೋದು ಗುರು.
ಇಲ್ಲ ಇಲ್ಲ, ಒಂದ್ ಬರಿ ವೈಟ್ ಅಂತ ನಾನ್ ಅನ್ಕೊಂಡಿದೀನಿ.
ಏ, ಅವ್ರು ಬರದ್ಮೇಲೆ ಹೇಳ್ಬೇಕು.
ಅಲ್ಲ, ಅವ್ರು ಬರೀಲಿ ಬಿಡು.
ಹಂಗಲ್ಲ, ಅವ್ರು ನಿಮ್ ನಿಮ್ ಇಂಪ್ರೆಸ್ ಮಾಡಕ್ ಅದ್ನೇ ಬರದ್ರೆ ಗೇಮ್ ಚೆನ್ನಾಗ್ ಬರಲ್ಲ.
ಆ ಆ ತರ ಎಲ್ಲ ಮಾಡಲ್ಲ. ಸರಿ ಆಯ್ತು, ಹ್ಮ್ ಓಕೆ.
ಇದೊಂದು ಫೇವ್ರೆಟ್ ಕಲರ್ ಆಯ್ತು, ಬರ್ತ ತೋರ್ಸ್ಬಿಡಿ ಯಾವ್ದಿರ್ಬೋದು. ನೀವು ವೈಟ್ ಹೇಳಿದಿರಲ್ವಾ, ಬಟ್ ಈ ತರ ಅವ್ರು ಬರದ್ಮೇಲೆ ನೀವು ಹೇಳ್ಬೇಕು.
ಗುರು ಒಂದೇ ಒಂದ್ ಫೇವ್ರೇಟ್ ಕಲರ್ ಯಾರಿಗೂ ಇಲ್ಲ ಜಗತ್ತಲ್ಲಿ, ಒಂದ್ ಎರಡು ಇದ್ದೇ ಇರ್ತವೆ.
ಚಿಕ್ಕ ಅದು ರಬ್ ಮಾಡಕ್ಕೆ ನಿಮ್ ಬಟ್ ಇದು ಓ ರೆಡಿ ಮಾಡಿಟ್ಟಿದ್ದಾರೆ ಅಣ್ಣ, ಅದು ಇಟ್ಕೊಳ್ಳಿ ಕೈಯಲ್ಲಿ.
ಅಲ್ಲಿ ನಾನು ಹೇಳ್ತೀನಿ, ಇನ್ನು ಹೇಳೇ ಇಲ್ಲ ನಾನು.
ಸರಿ ಹೇಳು, ಪರವಾಗಿಲ್ಲ, ನೀನ್ ನೀನ್ ನೋಡಿಲ್ವಲ್ಲ,
ಹೇಳಿದ್ರಲ್ಲ,
ಅಲ್ಲ, ಅವ್ರು ಎರಡ್ ಮೂರ್ ಬರೀ, ನಾನು ಎರಡ್ ಮೂರ್ ಹೇಳ್ತೀನಿ.
ಹೇಳು ಪರವಾಗಿಲ್ಲ.
ಆಯ್ತು ಹೇಳಿ, ಗೆಸ್ ಮಾಡಿ.
ವೈಟ್, ಬ್ಲ್ಯಾಕ್ ಅಂಡ್ ರೆಡ್ ಅಂತ ಅನ್ಸುತ್ತೆ.
ಹಳದಿ, ಕೆಂಪು, ಬಿಳಿ, ಬ್ಲ್ಯಾಕ್ ಅಲ್ಲ ಎಲ್ಲೋ, ಅದೊಂದು ಮಿಸ್ ಆಯ್ತು.
ಓಕೆ, ಎರಡು.
ನಾನು ಅರ್ಥ ಮಾಡ್ಕೊಂಡಿರೋ ಬಿಳಿ ಒಂದೇ.
ಓಕೆ, ಅದು ಅವನಿಗೆ ಇಟ್ಕೊಳ್ಳಿ. ಓಕೆ, ನಾವು ಬರದ್ಮೇಲೆ ನೀವು ಹೇಳ್ಬೇಕು,
ಸರಿ,
ಹ್ಮ್ ಓಕೆ,
ಬರೆಯೋದ್ ಕಾಣಂಗಿಲ್ಲ.
ಫಸ್ಟ್ ನಾನೇ ಫುಲ್ ಮುಗಿಸ್ಬೇಕಾ?
ಹಾ,
ಹಾ
ಅವಳೊಂದು ನಾನೊಂದು ಬೇಡವಾ?
ಇಲ್ಲ ಇಲ್ಲ, ಹಂಗ್ ಬೇಡ.
ಓಕೆ ಡನ್.
ಟ್ರಯಲ್ ಟ್ರಯಲ್ ಮುಗ್ದಿದೆ, ಈಗಿಂದ ಸೀರಿಯಸ್.
ಸರಿ, ಈ ಟ್ರಯಲ್ ಇದು ಸುಮ್ಮನೆ ಸ್ಯಾಂಪಲ್ ಇದು, ಚಿನ್ನಿ ಸ್ಯಾಂಪಲ್ ಅಂತೆ, ಪಾಯಿಂಟ್ ಇಲ್ಲ
ಹಾ ಹಾ ಹೌದು. ಹಾ,
ಓಕೆ, ಆಯ್ತು ಆಯ್ತು ಆಯ್ತು.
ಅಂದ್ರೆ ಇಲ್ಲಿ ಪಾಯಿಂಟ್ ಬರ್ಕೊಳ್ತೀವಿ ಈ ಕಡೆ.
ಈಗ ನೀವು
ಪಾಯಿಂಟ್ ಎಲ್ಲ ಗೊತ್ತಾಗತ್ ಬಿಡು ಚಂದು.
ಓಕೆ ಬರ್ಕೊಳ್ಳಿ.
ಸಿ ಎನ್ ಈಗ ಸ್ಟಾರ್ಟ್ ಆಗುತ್ತೆ ಈಗ.
ಹ್ಮ್
ಈಗ ಆಕ್ಚುಲಿ ಫಸ್ಟ್ ನಿಮ್ಗೆ ಈಗ ತಲೆನೋವು ಇವರು ನಿಮ್ದು ಫೇವ್ರೆಟ್ ಕೇಳ್ತಾರ, ಅಕ್ಕೊಂದು ಫೇವ್ರೆಟ್ ಫ್ಲವರ್ ಯಾವ್ದು ಬರೀರಿ.
ಒನ್ ಹಾ ಲೋ
ಈಗ ನಾವು ಕೇಳಿದ್ರೆ ನೀವು ಮಾಡಿ ಅಷ್ಟೇ.
ಕೇಳಿ ಯಾವ್ದಾದ್ರು ಓಕೆ ಬರೀ ಅಷ್ಟೇ.
ಈಗ ಅವ್ರದ್ದು navya ಅವರ ಫೇವ್ರೆಟ್ ಫ್ಲವರ್ ಯಾವ್ದು ಬರೀರಿ.
ಹಾ,
ಫೇವ್ರೇಟ್
ಫ್ಲವರ್
ಹೂ.
ಗೊತ್ತಾಯ್ತು ಗೊತ್ತಾಯ್ತು.
ಬರೀ
ಅಯ್ಯೋ ಇವಳಿಗೆ ಯಾವ ಊಟ ಕೊಟ್ರು ನನ್ಗೆ ಮಲ್ಲಿಗೆ ಕೊಟ್ರೆ ತಲೆನೋವು ಅಂತಾಳೆ, ಗುಲಾಬಿ ಅಂತ.
ಬೇಗ ಬೇಗ.
ಏ ಇರ ಒಂದ್ ಸೆಕೆಂಡ್ ಲೈ, ಸಡನ್ ಆಗಿ ಹಿಂಗೆ ಹೇಳ್ಬಿಟ್ರೆ ನನಗೆ
ಏನಣ್ಣ ಆಸ್ತಿ ಪತ್ರಕ್ಕೆ ಸೈನ್ ಹಾಕು ಅಂತ ಯೋಚನೆ ಮಾಡ್ತಾರ, ಹಂಗ್ ಮಾಡ್ತಿದ್ದೀರಲ್ಲ ಅಣ್ಣ.
ಒಂದ್ ಎರಡು ಹೇಳ್ತಿದ್ದೀನಿ ಚಿನ್ನಿ.
ಇಲ್ಲ, ಒಂದೊಂದೇ ಬರಿಬೇಕು. ಅದೇನೋ ಕಲರ್ ಅಂತ ಒಂದ್ ಕೊಟ್ವಿ.
ಸರಿ ಆಯ್ತು.
ಹಾ ಇರಿ ಹೇಳಿ.
ನನ್ಗೆ ಆಕ್ಚುಲಿ ಮಲ್ಲಿಗೆ ಹೂ ಇಷ್ಟ, ಬಟ್ ಮುಡ್ಕೊಳಕ್ಕೆ ನಂಗೆ ಸ್ವಲ್ಪ ಸಂಪಿಗೆ.
ಈಗ ಒಂದ್ ಫೇವ್ರೆಟ್ ಕಲರ್ ಬೇಗ ಕನ್ಫ್ಯೂಸ್ ಮಾಡ್ಬೇಡಿ,
ಬದ್ನೆಕಾಯಿ, ಮಲ್ಲಿಗೆ, ಗುಲಾಬಿ. ಅಲ್ಲ ಗುರು, ಇದು ನಾನು ಇದುವರೆಗೂ ಕೇಳ್ತೀನಿ, ಹೆಚ್ಚು ಕಡಿಮೆ ಒಂದ್ ಮೂರ್ ವರ್ಷದ ಲವ್, ಒಂದ್ ವರ್ಷ ಮ್ಯಾರೇಜ್. ಈ ಗ್ಯಾಪ್ ಅಲ್ಲಿ ಇವಳು ಸಂಖ್ಯೆ ಮಡ್ದಿರೋದ್ ನಾನು ನೋಡು ಇಲ್ಲ, ಸಂಖ್ಯೆ ವಿಚಾರ ನಾವಿಬ್ರು ಪ್ರಸ್ತಾಪ ಮಾಡೇ ಇಲ್ಲ.
ಮಡ್ಕೊಳ ಮಡ್ಕೊಳಲ್ಲ ನಾನು ಊರಲ್ಲಿದ್ದಾಗ ಸಂಪಿಗೆ ಹೂ.
ನೀನ್ ಇಂಟರ್ನಲ್ ನೀನ್ ಒಳಗಡೆ ಇಟ್ಕೊಂಡ್ಬಿಟ್ರೆ ನನ್ಗೆ ಹೆಂಗ್ ಗೊತ್ತಿರುತ್ತೆ ಫೇವ್ರೇಟ್ ಕಲರ್?
ಅಲ್ಲ, ಕೇಳಿ ತಿಳ್ಕೊಬೇಕಿತ್ತು, ಒಟ್ನಲ್ಲಿ ನನ್ಗೆ
ತಿಳ್ಕೊಬೇಕಿತ್ತು.
ಮಚ ಅವ್ಳಿಗೆ ಯಾವ ಹೂ ಕೊಡ್ಸೋರು ತಲೆನೋವು ಅಂತ
ಗೊತ್ತಿಲ್ಲ.
ಇಷ್ಟು ಬೇಸಿಕ್ಕೇ ಗೊತ್ತಿಲ್ವಾ?
ಸುಂದ್ರು.
ಫ್ಲವರ್ ಪ್ರಪೋಸ್ ಮಾಡುವಾಗ ಯಾಕೆ ಕೊಟ್ಟಿದ್ರಿ?
ಸರಿ ಓಕೆ ಓಕೆ ಆಯ್ತು ಕೇಳ. ಇಲ್ಲ ಇಲ್ಲ ನಿಮ್ ಉಲ್ಟಾ ಕೇಳ್ತಿದೆ ಕಣ, ಫಸ್ಟ್ ಬರೆಯೋದು ಅವ್ರು ಬರೀಬೇಕು, ಆನ್ಸರ್ ಅವ್ರು ಮಾಡ್ಬೇಕು.
ಅದೇನೋ ಆಗಲ್ಲ, ಫನ್ ಇದೆ. ನೀವು ಫ್ಲವರ್ ಯಾಕೆ ಕೊಟ್ಟಿದ್ರಿ ಮತ್ತೆ ಪ್ರಪೋಸ್ ಮಾಡಿದಾಗ?
ನಾವು ಪ್ರಪೋಸ್ ಫ್ಲವರ್ ಗಿವರ್ ಎಲ್ಲ ಕೊಟ್ಟು ಮಾಡಿಲ್ಲ, ಯಾಕಂದ್ರೆ ಮಾಡ್ಲಲ್ಲ.
ಆಯ್ತು, ಅಕ್ಕಂಗ್ ಒಂದ್ ಪಾಯಿಂಟ್ ಬರೀರಿ.
ಆಯ್ತು,
ನೋಡಕ್ ಅವರು ಬರ್ಕೊಬಿಟ್ಟರು.
ಇಲ್ಲ,
ಒನ್
ಓಕೆ,
ಓಕೆ.
ಯಾವ ಫ್ಲವರ್ ಇಲ್ಲ ಯಾವ್ದಿಲ್ಲ.
ಈಗ ಓಕೆ, ಇದು ಇಬ್ರಿಗೂ ಗೊತ್ತೋ ಗೊತ್ತಿಲ್ವೋ ಬಟ್ ಕೇಳ್ತೀನಿ.
ಹ್ಮ್
ಚಂದು ಅವರು ನವ್ಯನ ಮೀಟ್ ಮಾಡಿದಾಗ ಹಾಕಿದ್ದ ಶರ್ಟ್ ಕಲರ್ ಯಾವ್ದು? ನೀವು ಬರೀರಿ.
ಫಸ್ಟ್ ಮೀಟ್ ಮಾಡಿದಾಗ
ಹಾ, ಫಸ್ಟ್ ಮೀಟ್ ಯಾವ್ದೋ ಫಸ್ಟ್ ಮೀಟ್, ಅದೇ
ಹಾ ಸೂಪರ್ ಹೇಳ್ತೀನಿ ಹೇಳ್ತೀನಿ.
ಫಸ್ಟ್ ನೋಡಿರೋದು ಲೈಫ್.
ಹಾ ಸೂಪರ್ ಹೇಳ್ತೀನಿ ಹೇಳ್ತೀನಿ.
ಫಸ್ಟ್ ನೋಡಿರೋದು ಲೈವ್ ಅಲ್ಲಿ. ವೆಯ್ಟ್ ವೆಯ್ಟ್
ಓ
ಹ್ಮ್ ಹೇಳು.
ಹ್ಮ್ ಬೇಗ ಹೇಳ್ಬೇಕು.
ಚೆಕ್ ಶರ್ಟ್ ಅನ್ಸುತ್ತೆ. Check
colour
chance ಇಲ್ಲ, chance ಇಲ್ಲ.
shirt white white and
first meet ಇಬ್ರು ಮುಖ ಮುಖಿಯಾಗಿ ಭೇಟಿಯಾಗಿತ್ತಾನೆ ಬಿಡು.
ತಿರುಗಿಸ್
blue ಜೀನ್ಸ್ ಮತ್ತೆ blue shirt,
ನನ್ನ ಫೋಟೋ ಇದೆ.
source blue colour full full over.
Full over
Okay,
blue colour full.
full over ಅದು, ಸಾರಿ ಎಫ್ ಅಂತ ಬಿಡಿದೀನಿ.
full over
Blue colour full over full over ಹಾಕಿ ನನ್ನ ಫೋಟೋ ಐತೆ, ನೆನ್ಪ್ ಮಾಡ್ಕೋ.
full over.
ಹಿಂಗಿತ್ತಲ್ಲ ನಂದು ಕ್ಯಾಪ್ ಹಾಕೊಳ್ಳೋದು ಹಿಂಗಿತ್ತು ಹಿಂಗೆ ನಿನ್ ಫೋಟೋ ಫೋಟೋ ಐತಲ್ಲ ಬಿಡು ನಂತದು.
ಓಕೆ,
ಓಕೆ ಮಚ್ಚ, ನಂಗೆ ಫಸ್ಟ್ ಪಾಯಿಂಟ್ ಇದು.
ಹಾ ಒಂದು ಪಾಯಿಂಟ್
ಹ್ಮ್
ಹ್ಮ್
ಆಯ್ತು.
ಕನ್ನಡದಲ್ಲಿ ಬರೀದಿನ.
ಈಗ
ಸರಿ, ಕನ್ನಡದ ಬರ್ತೀನಿ. ಯಾರಿಗೆ ಕ್ವಶನ್ ಈಗ?
ನಿಮ್ಗೆ ಕ್ವಶನ್
ಹ್ಮ್
ಓಕೆ ಹ್ಮ್ ಹ್ಮ್
ಚಂದ್ರಣ್ಣ, ನವ್ಯಕ ಸ್ಲಿಪ್ಪರ್ ಸೈಜ್ ಏನು?
ಹೇಳ್ತೀನಿ ಆಯ್ತು. ಒಂದು ಆವರೇಜ್ ಅಲ್ಲಿ ಹೇಳ್ಬೋದಾ?
ಇಲ್ಲ, ಎಕ್ಸಾಕ್ಟ್ ಒಂದೇ ನಂಬರ್, ಅದನ್ನು ಮೂರು ನಂಬರ್ ಬರ್ದ್ಬಿಡಿ ಸೀರಿಯಲ್ ನಂಬರ್ನ
ಹೇಳು, ನಿನ್ ಗೊತ್ತಿರೋದು ಹೇಳು ಅಷ್ಟೇ. ಆವ್ರೇಜ್ ಅದು ಇದು ಇಲ್ಲ.
ಹ್ಮ್
ಹೇಳಿ ಅಕ್ಕ.
ಸಿಕ್ಸ್.
ಚೂರ್ ಕಮ್ಮಿ ಹೋಗ್ಬಿಟ್ಟ ಮಚ್ಚ, ಇರು ಮಚ್ಚ.
ಮುಗೀತ್ ಮುಗೀತು
ಅಲ್ಲಲ್ಲ ಇದನ್ನ ಈಗ
ಬೇಸಿಕ್ ಪಾಯಿಂಟ್ ಹೋಯ್ತು.
ಮುಗೀತ್, ಪಾಯಿಂಟ್ ಹೋಯ್ತು ಬಿಡು.
ಅನ್ಬಿಡ್ತೀನಿ, ಹಿಂಗೆ
ನೆಕ್ಸ್ಟ್ ನೆಕ್ಸ್ಟ್ ನನ್ಗೊಂದ್ ಬರಿ.
ಈಗ ನವ್ಯಕ್ಕ ನಿಮ್ಗೆ ಕ್ವಶನ್ ಇದು,
ಎರಡ್ ಮಾಡ್ತೀನಿ ಇದ.
ನಂದು. ಹ್ಮ್ ಹ್ಮ್
ಅವ್ರದ್ದು ಓಕೆ. ಚಂದು ಬ್ರೋದು ಪ್ಯಾಂಟ್ ಸೈಜ್ ಏನು?
ಆಮ್ ಏ ಮೊನ್ನೆ ಇದು
ಮಜಾ.
thirty two thirty two thirty two
ತೋರಿಸಿ bro. Thirty four.
ಮೊನ್ನೆ ಮೊನ್ನೆ ಅಫಿಷಿಯಲ್ ಚೇಂಜ್ ಐತಲ್ಲ ಅಲ್ಲಿ, ಮೊನ್ನೆ ಅಫಿಷಿಯಲ್ ಚೇಂಜ್ ಐತಲ್ಲ ಅಲ್ಲಿ, ಟೈಟ್ ಆಯ್ತು ತರ್ಟಿ ಟು ಅಂದ್ಬಿಟ್ಟು ತರ್ಟಿ ಫೋರ್ ಅಂತ.
thirty two ಮೊನ್ನೆ ಅಫಿಷಿಯಲ್ ಚೇಂಜ್ ನೋಡ್. ಏ ಇದು ಏ ಇದು ರಾಂಗ್ ಚಂದ. ತರ್ಟಿ ಟೂ ನಿಂದು, ತರ್ಟಿ ಫೋರ್ ದೊಡ್ಡದ.
ಚಿನ್ನಿ ತರ್ಟಿ ಫೋರ್ ಅಫಿಷಿಯಲ್ ಆಗಿದೆ, ಈಗ ದೊಡ್ಡದಾಗ್ತಿದೆ ಈಗ ಅಫಿಷಿಯಲ್ ಆಗವತ್ತು ಗಿರಿ ಅಂತಂದಾಗ ಅಲ್ಲಿ ನಾನು ಟೈಟ್ ಹಾಕಿದ್ರೆ thirty thirty four thirty four ಬೇಡ ನಂಗೆ, ತರ್ಟಿ ಟು ಅಂತ.
ಇಲ್ಲ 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 ಇಲ್ಲ, ಅದೊಂದು ಪ್ಯಾಂಟ್ ಮಾತ್ರ. ಇವಾಗ ನೀನ್ ಹಾಕೊಂಡಿರೋ ತರ್ಟಿ ಟೂನ thirty three thirty four ತೋರ್ಸು.
Thirty four thirty four ಕೇಳ ಇಲ್ಲಿ ಗಿರಿ ಅಂತಂದಾಗ ನಾನು ಒಂದ್ ನಿಮಿಷ ಇರೋ ನಾನು ಹೇಳ್ತೀನಿ.
ಅದೆಲ್ಲ ನನಗೆ ಗೊತ್ತಿಲ್ಲ.
ನಾನು ಹೇಳ್ದೇಳು ಗಿರಿ ನಾನು ತರ್ಟಿ ಟು ಅಂತಂದೆ. ಆಮೇಲೆ ಹಾಕೊಳ್ಳೋದಕ್ಕೆ ತರ್ಟಿ ಫೋರ್ ಕರೆಕ್ಟ್ ಆಗೈತೆ ಅಂದೆ.
ಅದು ತುಂಬ ಇಲ್ಲ, ತರ್ಟಿ ತೋರ್ಸು ಇದು.
ಬಟ್ ತರ್ಟಿ ಟು ನಮ್ ಪ್ರೆಸೆಂಟ್ ಆಗ್ತಾರೆ ವೇರ್ ಮಾಡ್ತಾರದೆಲ್ಲ ತರ್ಟಿ ಟೂನೇ,
ಹಾ,
ಹಾ
ಬಟ್
ಹಂಗೆ ಪಾಯಿಂಟ್
ಹಾ ಇಲ್ಲ ಇಲ್ಲ,
ದಪ್ಪ ಆಗಿರೋದು ತರ್ಟಿ ಫೋರ್ ಆಗಿದೆ,
ಒಂದು ಪಾಯಿಂಟ್ ಹಾಕೋಣ,
ಅದೆಲ್ಲ ನಂಗೆ ಗೊತ್ತಿಲ್ಲ, ನನ್ಗಾಕು. ಹಾ ತರ್ಟಿ ಟೂ ತರ್ಟಿ ಟೂ ಅಷ್ಟೇ.
ತರ್ಟಿ ಫೋರ್ ಆಗಿದೆ ಈಗ ನಂದು.
ಒಂದು ಪಾಯಿಂಟ್ ಈಗ ಈಗ
ಹಾ
ಆಯ್ತು ಬಿಡ, ಹಾಕ್ತೀನಿ ಇರೇ, ಆಯ್ತು ಆರಾಮ ಆರಾಮಾಗಿರ, ಮಜಾ ಮಾಡಿ ನಿನ್ಗೆ ಆಗ್ತದೆ.
ಓಕೆ.
ನಾನೇ ಗೆಲ್ಲೋದಕ್ಕೂ ಅಂತಿಮವಾಗಿ ಕತೆ.
ಆಯ್ತು, ನಂಗೆ ತ್ರೀ ನಿನ್ಗೆ ಒನ್. ಓಕೆ.
ಹೇಳ ಬೇಗ.
ಈಗ ನೆಕ್ಸ್ಟ್ ಕ್ವಶನ್ ನಿಮ್ಗೆ, ಲೈಫ್ ಟೈಮ್ ಫೇವ್ರೆಟ್ ಪ್ಲೇಸಸ್ ಅಂದ್ರೆ ಈ ಎರಡ್ ಪ್ಲೇಸ್ ಹೇಳ್ತಾಳಪ್ಪ, ಎರಡ್ ಪ್ಲೇಸ್ ಒಂದಾದ್ರೂ ಅದು ಬರ್ ಆಗಿರ್ಬೋದು, ನೀವ್ ಎರಡ್ ಪ್ಲೇಸ್ ಬರೀಬೋದು.
ಹ್ಮ್ ಹ್ಮ್ ಹ್ಮ್
ಲೈಫ್ ಟೈಮ್ ಫೇವ್ರೆಟ್ ಪ್ಲೇಸಸ್ ಇದು ನವ್ಯಂಗೆ
ಹ್ಮ್
ಆಯ್ತು.
ಎರಡ್ ಬರಿಬೋದು ನೀವು ಬೇಕಿದ್ರೆ, ಅದೆರಡರಲ್ಲಿ ಒಂದಾಗಿದ್ರು ಪಾಯಿಂಟ್ ಇರುತ್ತೆ.
ಹ್ಮ್ ಅಂದ್ರೆ ಯಾವ ತರ ನಾನು ನೋಡೋದಕ್ಕೆ ಹೋಗ ಹೋಗೋದು ಟ್ರಿಪ್ ಆ ತರ.
ಹಾ, ನೋಡ್ಬೇಕು ಅನ್ಕೊಂಡಿರೋದು ಅಥವಾ ಹೋಗ್ಬೇಕು ಅಥವಾ ಹೋಗಿರೋದು ಯಾವ್ದಾದ್ರು ಲೈಫ್ ಟೈಮ್ ನಂದು ಫೇವ್ರೇಟ್ ಅಪ್ಪ.
ಓಕೆ ಓಕೆ,
ಏ ಹೆಸರೇ ಬದಲಲ್ಲ ಗುರು ನಂಗದು, ಎಲ್ಲ ಹೋಯ್ತಾರಲ್ಲ.
ಹನಿಮೂನ
ಆ ಪ್ಲೇಸ್ ಏನದು, ಏನ್ ಚಿನ್ನಿ ಅದು?
ನಂಗ್ ಗೊತ್ತಿಲ್ಲ. ನನ್ನೇ ಕೇಳಿದ್ರೆ
ಏ ಇವಾಗೆಲ್ಲ ಸೀನ್ ಐತಲ್ಲ ಗುರು, ಅಲ್ಲೆಲ್ಲ ಹೋಗಿ ನಮ್ಮ ನಮ್ ನಮ್ ದೇಶದಲ್ಲಿ ಅಲ್ಲ ಆಯ್ತು ಬಿಡು, ಅಲ್ಲ ಹೆಸರು ನೆನ್ಪು ಮಾಡ್ಕೋತೀನಿ ಅದನ್ನ.
ಏ ಅದೆಲ್ಲ ಹಂಗೆಲ್ಲ ಹೇಳಿದ್ರೆ ಏನೋ,
ಮಾಲ್ಡೀವ್ಸಾ?
ಹಾ ಮಾಲ್ಡೀವ್ಸ್
ನಾನು ಇವಾಗ ಅದನ್ನ ಹೇಳೋದೇ ಇಲ್ಲ.
ಅಲ್ಲ, ನಿನ್ ನಿಮ್ ಮನ್ಸಲ್ಲಿದ್ರೆ ಹೇಳಬೇಕು ಅದನ್ನ.
ಪ್ರಾಂಪ್ಟ್ ಆಗಿ ಹೇಳಿ.
ಬಟ್ ಅವ್ನು ಕೇಳಿರೋದು ಎಲ್ಲೆಲ್ಲಿ ಹೋಗ್ಬೇಕು ಅಂತಲ್ಲ. ಏಯ್ ಕಟ್ ನೋಡ್ರೆ ಹೊಡಿತೀನಿ
ಅಲ್ಲ ಏನೋ ಬರ್ದಿದ್ಯಾ?
ಹೇಳ್ ಸಿಗ. ಅವ್ರಿಗೆ ಲೈಫ್ ಟೈಮ್ ಇಷ್ಟ ಇರೋದು ನಾನು ತಿಳ್ಕೊಂಡ್ರಿ.
ನನಗೆ ಫಸ್ಟ್ ಪ್ಯಾರಿಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ನಾನು ಹೋಗ್ಬೇಕು, ನನ್ನ ಡ್ರೀಮ್ ಅದು.
ಓಕೆ,
ಇದು ಇದು ಅಟ್ರ್ ಪ್ಲಾಫ್ ಇದು ರೀಸನ್ ಏನ್ ಗೊತ್ತಾ?
ಆಯ್ತಾ? ಆಮೇಲೆ ಹೌದು ಮಾಲ್ಡೀವ್ಸ್ ಕೂಡ,
ಅವಳು ಯಾವಾಗ ನನ್ ಕೇಳಿದ್ರು ಫಸ್ಟ್ ಅಲ್ಲೊಂದು ಮಾರಮ್ಮ ಟೆಂಪಲ್ ಐತೆ ಅದನ್ನ ಹೇಳ್ತಿದ್ಲು.
ಹಾ ಅಲ್ಲಿಗೂ ಹೋಗ್ತೀನಿ.
ಬಟ್ ಪ್ಯಾರಿಸ್ ಬಗ್ಗೆ
ಅದು ಫೇವ್ರೆಟ್ ಪ್ಲೇಸ್ ಅಂದ್ರೆ ಏನ್ ಗೊತ್ತೇನೋ,
ಏನ್ ಬರ್ದಿದ್ರು
ಮಾರಮ್ಮ ಟೆಂಪಲ್ ಮತ್ತೆ ನಾನು ಮಾಲ್ಡೀವ್ಸ್ ಬರ್ದಿದ್ದೆ
ಮಾರಮ್ಮ ಟೆಂಪಲ್ ನನ್ ಫೇವ್ರೆಟ್ ಪ್ಲೇಸ್. ಅಲ್ಲಿಗೆ ಹೋಗಿ ಕೂತ್ಕೊಳ್ಳೋ, ಅಲ್ಲಿ ಸಮಯ ಕಳೆಯೋದಕ್ಕೆ ನಂಗೆ ತುಂಬಾ ಇಷ್ಟ.
ಮತ್ತೆ ಅದು ಹೇಳಲೇ ಇಲ್ಲ.
ಬಟ್ ನೋಡೋದು ನಾನು
ಗುರು. ಇನ್ನು ಇಂಡಿಯಾನೇ ಬಿಟ್ಟಾಗಿಲ್ಲ ನಾವು, ಸುಮ್ಮನಿರು ಪ್ಯಾರಿಸ್ ಕಿರ್ಲಿ
ಓಕೆ, ಇದು ಇಬ್ರಿಗೂ ಪಾಯಿಂಟ್ ಇಲ್ಲ, ಇಬ್ರು ಕನ್ಫ್ಯೂಸ್ ಇದ್ದೀರ.
ಇಬ್ರು. ನಿನ್ ನಿನ್ ಮಾರಮ್ಮ ಟೆಂಪಲ್ ಇಷ್ಟನಾ ಇಲ್ವಾ?
ಇಷ್ಟ.
ನೀನ್ ಅದನ್ನ ಹೇಳ್ತೀಯ ಅನ್ಕೊಂಡಿದ್ದೆ ನಾನು, ಬಿಟ್ಟಾಕು.
ಏ ಆತರ ಅಲ್ಲ ಕಣು, ಇವಾಗ ಟೆಂಪಲ್ ಯಾವ್ದು ಇಷ್ಟ ಅಂದ್ರೆ ಹೇಳ್ಬೋದು.
ಅದು ಒಂದು ಜಾಗನೇ ತಾನೆ, ಅದು ಹೇಳ್ಬೋದು.
ಏ ಆತರ ಅಲ್ಲ, ಕ್ವಶನ್ ರಾಂಗ್.
ಓಕೆ
ಪ್ಯಾರಿಸ್ ಎಲ್ಲಿದೆ?
ಎಲ್ಲೋ ಇದೆ.
ಓಕೆ, ಈಗ ಯಾರು ಕೇಳಿದ್ದು ನಿಮ್ನಲ್ವಾ? ಆಯ್ತು. ಚಂದ್ರಣ್ಣನ favourite heroine, all time favourite heroine ಯಾರು?
ಹಾ ಆಲ್ ಟೈಮ್ ಫೇವ್ರೇಟ್ ನನಗೆ ಗೊತ್ತು.
ಅವಳು ಗೊತ್ತು
ಆ ಅದೇ ನೀನು ಶೈಲಜಾ ಮಾಡಿದಾರಲ್ಲ, ಯಾರು ಯಾರು ಹೇಳೋ?
ಅಂತ ಸಿಕ್ತು ಬಿಡು ಅವ್ರಿಗೆ. ಕೀರ್ತಿ ಸುರೇಶ್
ಹಾ ಕೀರ್ತಿ ಸುರೇಶ್.
ಈ ಕರೆಕ್ಟ್ ಹಾಕಂಗ್ ಪಾಯಿಂಟ್ ಹಾಕಿ
ಅವಳು ಹೇಳಿದೆ ಒಂದ್ ಎರಡ್ ಸಲ,
ಜಾಸ್ತಿ ಅರ್ಥ ಮಾಡ್ಕೊಬಿಟ್ಟವ್ರೆ.
ಹ್ಮ್
ಕರೆಕ್ಟಾಗಿ ಹೇಳ್ಬಿಟ್ಲು. ಇದೊಂದು ಮಾತ್ರ ಕೊಡಿಸ್ಬೋದು ಅವಳಿಗೆ ಈಗ.
ಫೋರ್. ಹ್ಮ್ ನೆಕ್ಸ್ಟ್.
ಇದೊಂಥರ ರಿಪೀಟೆಡ್ ಕ್ವಶನ್ ಇರ್ಲಿ.
ಹ್ಮ್ ಹ್ಮ್
ಅಕ್ಕನ ಫೇವ್ರೆಟ್ ಕಲರ್ ಬರೀರಿ.
ನನ್ನ ಫೇವ್ರೆಟ್ ಕಲರ್
ಸುಮ್ಮನೆ ನೀವು ಇಷ್ಟೊಂದು ಬರೀತಾ ಇದ್ರೆ ಎಷ್ಟು ಬರೀತಾ ಇದಾರೆ?
ಗೊತ್ತಿಲ್ಲ.
ಅದೆಲ್ಲ ಎಷ್ಟಾರ ಹೇಳ್ತಾಳ ನನಗೆ ಗೊತ್ತು ಗುರು.
ನಾ ಅವೆಲ್ಲ ಇದೆಲ್ಲ ತಪ್ಪು.
ಹನ್ನೆರಡು
ಒಂದ್ ಕಲರ್ ಹೇಳಿ ಬರಿಬೇಕಪ್ಪ.
ಒಂದು ಕಲರ್
ಆಯ್ತು, ಹೇಳಿ ಹೇಳು ಪರವಾಗಿಲ್ಲ ಈಗ.
ಹೇಳಿ
ಇಲ್ಲ, ಬ್ಲ್ಯಾಕ್ ಕಣು,
ಥೂ
ಎಲ್ಲಿ ತೋರ್ಸಿ.
ನಂಗೆ ತುಂಬಾ ಇಷ್ಟ ಬ್ಲ್ಯಾಕ್.
ಅಯ್ಯೋಯ್ಯೋ, ಎಷ್ಟ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ.
ಏ ತೋರ್ಸು. Blue, pink, green, white, black ಅಂದ್ಬಿಟ್ಟು ಎಲ್ಲಾನು ಬರ್ದಿದ್ಯಾ?
ಏ ಮಚ್ಚ ಸುಮ್ಮನಿರ್ ಮಚ್ಚ, ಅವಳು ಬ್ಲಾಕ್ ಹಾಕಲಾಗತ್ತ ಅಷ್ಟೊಂದು ಬಟ್ಟೆಗಳ.
ಏ ನನಗ್ ಬ್ಲ್ಯಾಕ್ ತುಂಬಾ ಇಷ್ಟ.
ಪಾಯಿಂಟ್ ಎಷ್ಟು? ಫೈವ್.
ಅಂಡ್ ನಿನ್ ನೀನು ನನ್ಗೆ ನಾನ್ ಬ್ಲ್ಯಾಕ್ ಹಾಕೊಂಡ್ರೆ ನಿನ್ಗೂ ಇಷ್ಟ. ಫೈವ್.
ಈ ಪಾಯಿಂಟ್ ಪಕ್ಕಾ ಬಿಡ್ತೀರ, ಈ ಪಾಯಿಂಟ್ ಪಕ್ಕಾ ನಂಗೆ ಬಿಟ್ಟು.
ಹೌದಾ? ಹೇಳಾಯ್ತು. ಆಯ್ತು, ಕೇಳು ಕೇಳು.
ಪ್ರತಿ ಲವರ್ಗೂ ಒಂದು ಲವರ್ ನಂಬರ್ ಗೊತ್ತಿರುತ್ತೆ, ಫೋನ್ ನಂಬರ್.
ಹಾ,
ಈಗ ಚಂದು ಅಣ್ಣ ಫೋನ್ ನಂಬರ್ ಹೇಳಿ.
ಹಾ ಹೇಳು ಈಗ ನೋಡೋಣ ದಮ್ಮಿದ್ರೆ.
Six three six two.
Ayyappa low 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 ಬಾಯಿ ಮುಚ್ಕೊಂಡ್ರು.
ಹೇಳ್ಬಿಟ್ರೆ
ಟೆಸ್ಟ್ ಮಾಡೋಣ ಅಂತ ಇಲ್ಲ, ಈ ಕ್ವಶನ್ ಸುಮ್ನೆ ಕೇಳಿದ್ದು.
ಆಮೇಲೆ ಸುಮ್ನೆ ಆಮೇಲೆ ಬ್ರೋ ಬ್ರೋ ಅಂತ ನಿದ್ರೆ ಮಾಡಕ್ ಬಿಡಲ್ಲ ನನ್ಗೆ.
ಹೇಳ್ಬಿಡ್ತಾ ಇದ್ದೆ.
ಇನ್ನೊಂದ್ ಮೊಬೈಲ್ ಅದಕ್ಕೆ ಆಕ್ಟಿವ್ ಆಗಿರೋದೇ ಸಾಕು. ಬೇಡ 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 ಬೇಡ. ನನ್ ಕಿವಿ ಎಲ್ಲಿ ಮಾಡೋಣ, ಬೇಡ ಬಿಡಿ, ಇಲ್ಲಿ ಕೆಲ್ಸದ ಈಗೆಲ್ಲ.
ಹ್ಮ್
ಓಕೆ,
ನಂದು ಕೇರ್ಪಡೆ ಮೊಬೈಲ್ ಐತಲ್ಲ, ಅದಕ್ಕೆ ಅಷ್ಟೊಂದು ಫೋನ್ ಬರ್ತವೆ. ಇನ್ನೊಂದು ಪರ್ಸ್
ಚಂದು ಬ್ರೋ ಜಾಸ್ತಿ ರಿಪೀಟೆಡ್ ಮೂವಿ ಯಾವ್ದು ನೋಡೋದು? ಪದೇ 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 ಆ ಮೂವಿನೇ ನೋಡ್ತಾನಪ್ಪ.
ರಿಪೀಟೆಡ್ ಮೂವಿ ಈಗ ಸದ್ಯಕ್ಕೆ ಏನು ನಾನ್ ಹೇಳ್ಬಿಡ್ತೀನಿ, ಆಮೇಲೆ ಬರೀಲಿ.
ವೆಯ್ಟ್ ವೆಯ್ಟ್, ಒಂದು ಒಂದ್ ಹೇಳ್ಬೇಕು.
ಅಲ್ಲ, ನೀನ್ ಹೇಳ್ಬೇಡ, ಬರಿತೀನಿ, ನಾನು ಬರಿತೀನಿ.
ಅದೇ ಬೇಡ ಬೇಡ ಬೇಡ, ಹಂಗ್ ಬೇಡ, ಮಜಾ ಇರಲ್ಲ.
ಅಲ್ಲ, ನಿಮ್ಗೆ ಇಷ್ಟ ಆಗಿರೋದ್ ಬರೀ. ಮಂಜುಮಲ್ ಬಾಯ್ಸ್ ಅಂತ ಈಗ ಅಂತ ಅನ್ಕೊಂಡೆ.
ಈಗ ಒಂದ್ ವರ್ಷದಿಂದ ಹಂಗಾರ್ ತಪ್ಪು ಹೋಯ್ತು ಬಿಡಿ ಪಾಯಿಂಟ್ ಅಣ್ಣಂಗ್ ಹೋಯ್ತು.
ಅಲ್ಲ, ಈಗ ಏನ್ ಇನ್ನೊಂದ್ಸಲ ಕೇಳು ಪ್ಲೀಸ್.
ಅವ್ರು ಜಾಸ್ತಿ ನೋಡ್ತಾ ಇರ್ಬೇಕು, ಪದೇ ಪದೇ ನೋಡ್ತಾ ಇರ್ಬೇಕು ಪಿಕ್ಚರ್ನ ಅಂತ ಯಾವ್ದಾದ್ರು ನೋಡ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಈಗ ಯಾವ್ದೋ ಗಂಧದ ಗುಡಿನ ನೋಡೋರು ಕೆಲವು ತುಂಬಾ ಜನ, ಬಂಗಾರ ಕೆಲವು ತುಂಬಾ ಜನ ಬಂಗಾರದ ಮನುಷ್ಯನ ಹಾಕೊಂಡು ನೋಡ್ತಾ ಇರ್ತಾರೆ.
ಓಲ್ಡ್ ಓಲ್ಡ್ ಆ ತರನಾ?
ಆ ತರ
ಆತರ ಅಂದ್ರೆ ಈಗ ರೀಸೆಂಟ್ ಆಗಿ ಬಂದಿದ್ದು, ರೀಸೆಂಟ್ ಆಗಿ ಬತ್ತಲ್ಲ,
ಮೂರ್ ಬರ್ತೀನಿ ಅಂದ್ರೆ ಒಂದ್ ಹೇಳಿ ಸಾಕು.
ರೀಸೆಂಟ್ ಆಗಿ ಬರೀ ಪದೇ ಪದೇ ನೋಡ್ತಾರ.
ಏ ಅವ್ರಿಗೆ ಯಾವ ತರ ಗೊತ್ತಾ, ಫುಲ್ ಆಕ್ಷನ್ ಮೂವೀಸ್ ಅಂದ್ರೆ ತುಂಬಾ ಇಷ್ಟ.
ಆಯ್ತು ಹೇಳಿ ಬೇಗ ಹೆಸರು ಹೇಳಿ.
ಹ್ಮ್ ಲೈಕ್ ಈಗ ಬಂತಲ್ಲ, ನನ್ಗೆ ಹೆಸರೇ ಗೊತ್ತಾಗ್ತಾ ಇಲ್ಲ ಅದು.
ಯಾರ್ದು?
ಕಲ್ಕಿ.
ಪ್ರಭಾಸ್ತ
ಕಲ್ಕಿ ತರ, ಕಲ್ಕಿ ತರ, ಕೆ ಜಿ ಎಫ್ ತರ,
ಈಗ ಯಾವ ಮೂವಿ ಒಂದು ಹೇಳಿ ಬೇಗ.
ಕಲ್ಕಿ ಕೆ ಜಿ ಎಫ್ ಎರಡು.
ಹಾ, K G F, Kaatera, Paramatma.
Kaatera ಹೇಳೋಣ ಅನ್ಕೊಂಡಿದ್ದೆ ನಾನು. ಅಯ್ಯೋ
ಓಕೆ
ಒಂದ್ ಎರಡನ್ನೂ ಒಂದು ಏಳೇಳು ಸಲ ನೋಡಿದ್ದೀನಿ. ಪರಮಾತ್ಮ ಅಂತೂ ಅದಕ್ಕಿಂತ ಜಾಸ್ತಿ ಆಗಿದೆ.
ಕಾಟೇರ, ನನ್ ಕಾಟೇರ ತುಂಬಾ ಇಷ್ಟ ಅಂತ ಹೇಳ ಅನ್ಕೊಂಡಿದ್ದೆ ಮತ್ತೆ.
ಓಕೆ,
ಬರೀ ನಾನ್ ನಾನ್ ಬರೀತಿದ್ದೀನಿ, ನೋಡ್ ಬರೆಯೋದ್ ಬೇಡವಾ?
ಇಲ್ಲಿ ನೆಕ್ಸ್ಟ್ ಇದೆ.
ಸಿಕ್ಸ್ ನನಗೆ ಪಾಯಿಂಟ್ಸ್.
ಅಂದ್ರೆ ಅವರು ಬರೆಯೋ ಸ್ಲೋ ಮಾಡ್ತಾರೆ ಅಂತ.
ಸಿಕ್ಸ್
ಹ್ಮ್ ಓಕೆ ಡನ್. ನೆಕ್ಸ್ಟ್
ಈ ಪಾಯಿಂಟ್ ಯಾರು ನೀವೇ ಗೆದ್ದಿದ್ದು? ಕಲ್ಕಿ ಹೇಳಿದ್ರಾ? K G F.
K G F ಹೇಳ್ಬಿಡ್ಲಲ್ಲ ಗುರು, ನಾನು ಒಂದರಲ್ಲಿ ಇದ್ದೀನಿ.
Okay okay. ಈಗ ಈಸಿ ಕ್ವಶನ್ ಕೇಳ್ತೀನಿ, ಇದು ಹೇಳಿಲ್ಲ ಅಂದ್ರೆ ನೀವು ಈ ಗೇಮ್ ಗೆಲ್ಲಕ್ ಸಾಧ್ಯನೇ ಇಲ್ಲ ಅಣ್ಣ.
ಬ್ಯಾಕ್ ಬೆಂಚರ್. ಸರಿ,
ಅಕ್ಕಂದು ಫೇವ್ರೆಟ್ ತಿಂಡಿ?
ಹೇಳಕ್ ಚಾನ್ಸೇ ಇಲ್ಲ ಬಿಡು, ನನ್ಗೆ ಗೊತ್ತು ಏನು ಅಂತ. ಯಾವತ್ತು ನಾನು ಅವ್ರ ಜೊತೆ ಅದನ್ನ ತಿಂದೇ ಇಲ್ಲ.
ಹಂಗಾರಿ ಕ್ವಶನ್ ಬೇಡ ಮಚ್ಚ.
ಯಾಕೆ ಯಾಕೆ ತಿಳ್ಕೊಂಡಿರ್ಬೇಕಿತ್ತು ಅದೆಲ್ಲ ಇಲ್ಲ.
ಫ್ರೂಟ್ಸ್ ಕೇಳೋದ್ನ ಬೇಕಾರೆ.
ಬರಿ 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 ಬರಿ.
ತಿಂಡಿ ಅದನ್ನ ಮಾಮೂಲಿ ಹೋಟೆಲ್ ಹೋಗಿ ಏನೋ ತಿಂತೀವಲ್ಲ ತಾನೆ?
ಹಾ ಅದೇ ಅದೇ ಅದೇ
ಬ್ರೇಕ್ಫಾಸ್ಟ್ ಟೈಪ್.
ಹಾ,
ಬ್ರೇಕ್ಫಾಸ್ಟ್ ಟೈಪ್ ಅಲ್ಲ.
ಬ್ರೇಕ್ಫಾಸ್ಟ್ ಊಟ ಇಲ್ಲ, ಸ್ನಾಕ್ಸ್ ಇಲ್ಲ, ಸ್ನಾಕ್ಸ್ ಚಾಟ್ಸ್ ಇಲ್ಲ, ಬ್ರೇಕ್ಫಾಸ್ಟ್ ಅಂಡ್ ಊಟ.
ಬರೀತೀನಿ ಬಿಡು ಗುರು.
ಇದ್ರಲ್ಲಿ ಏನು
ಏ ಬರೀತೀನಿ ನೋಡು ಗುರು, ಅದ್ ಹೇಳಲೇಬೇಕು ಈಗ ಅಷ್ಟೇ. ನಮ್ಗೆ ವಾಪಸ್ ಬಿಡ್ತಾ ಇಲ್ಲ ಅಂದ್ರೆ ನನ್ಗೆ ಅವೆಲ್ಲ ಗೊತ್ತಿಲ್ಲ, ನೀನ್ ತುಂಬಾ ಸಲ
ಯಾಕೆ ಬ್ರೇಕ್ಫಾಸ್ಟ್
ನೀವು ಒಂದ್ ನಿಮಿಷ ಎಷ್ಟು ಬರೀತಾ ಇದ್ದೀರಾ?
ಒಂದೇ
ಇರಿ ಆಯ್ತು. ಹಾ ಹೇಳಕ್ಕ.
ಬ್ರೇಕ್ಫಾಸ್ಟ್ ಆತರ ಅಲ್ಲ, ನನ್ಗೆ ಫಸ್ಟ್ ಚಿಕನ್ ರೋಲ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ನಂಗೆ ತುಂಬಾ ಇಷ್ಟ ಚಿಕನ್ ರೋಲ್.
ಯಾವ್ದೋ ಶಾವಿಗೆ ಬಾತ್
ಮತ್ತೆ ಫಿಶ್ ಫ್ರೈ, ಶಾವಿಗೆ ಬಾತು ಇಷ್ಟ.
ಮತ್ತೆ ಬಾಯಿ ಮುಚ್ಕೊಂಡು ಹೋನು. ನಂಗೆ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಸುನಿ.
ಪಾಯಿಂಟ್ ಇಲ್ಲ ಇಲ್ಲ ಅಕ್ಕಂಗೆ ಪಾಯಿಂಟ್.
ಚಿಕನ್ ರೋಲು ಮತ್ತೆ ಆ ಫಸ್ಟ್ ಚಿಕನ್ ರೋಲ್ ಇಷ್ಟ,
ಚಿಕನ್ ರೋಲ್ ಫಸ್ಟ್ ಇಷ್ಟ ಅವ್ರಿಗೆ, ಪಾಯಿಂಟ್ ಇಲ್ಲ. ಎಷ್ಟು? ಸೆವೆನ್ ಆಯ್ತಾ?
ಏ ಫೇಕ್ ಗೇಮ್ ನಂಗೆ ಬರಲ್ಲ, ನಾನು ಎಕ್ಸಿಟ್ ಆಗ್ತೀನಿ.
ಆಮೇಲೆ ಫಿಶ್ ನನಗೆ ಇಷ್ಟ.
ಸೆವೆನ್ ಆಯ್ತಾ? ಪಾಯಿಂಟ್ ಹ್ಮ್ ಸೆವೆನ್ ಆಯ್ತು.
ಹ್ಮ್
ಅವನು ತಿಂಡಿ ಅಂತ ಕೇಳ್ದ, ಅವನು ನಾನ್ ವೆಜ್ ಅಲ್ಲ ವೆಜ್ ಅಲ್ಲ ಹಂಗೇನಾದ್ರು ಕೇಳ್ಬೇಕು. ಏನ್ ಒಂದ್ ಕೋಟಿ ಇರ್ತಾವಪ್ಪ ತಿಂಡಿಗಳು.
ಓ, ಅದ್ರಲ್ಲಿ ಒಂದ್ ಇಷ್ಟ ಇರುತ್ತೆ.
ನನಗೆ ಕ್ಯಾರೆಟ್ ಅಲ್ವಾ ಇಷ್ಟನಪ್ಪ, ನಾನ್ ವೆಜ್ ಅಲ್ಲಿ ಬಂದ್ರೆ ಬಿರಿಯಾನಿ ಇಷ್ಟನಪ್ಪ, ಕಬಾಬ್ ಇಷ್ಟನಪ್ಪ.
ಓವರ್ ಆಲ್ ಕೇಳಿದ್ವಿ ನಾವು, ಅದನ್ನ ಗೆಸ್ ಮಾಡ್ತಿದ್ವಿ ಅಕ್ಕ ನಿಮ್ಗೆ
ಹ್ಮ್
ಹೋಗಲ್ಲ ಸುಮ್ನೆ
ಕೇಳಿದ್ರೆ.
ಸರಿ ಓಕೆ. ಹ್ಮ್
ಈಗ ನೋಡಿ, ಅವ್ರನ್ನ ಕೇಳ್ತೀವಿ, ಗೆಸ್ ಮಾಡ್ತಾರೆ. ಕೋಪ ಯಾರಿಗೆ ಜಾಸ್ತಿ ಬರುತ್ತೆ? ಇದು ನಿಮಗ್ ಕ್ವಶನ್ ಕೇಳ್ತಾ ಇರೋದು.
ಚಂದುಗೆ ಜಾಸ್ತಿ ಬರೋದು, ಇಬ್ರಿಗೂ ಬರುತ್ತೆ. ಅವನು ನನಗೆ ಹೇಳೋದು, ನನಗೆ ಗೊತ್ತು ಪಕ್ಕ.
ತೋರಿಸಿ.
ಅವಳಿಗೆ ನನಗೆ ಅಲ್ ನನಗಲ್ಲ, ಅವಳಿಗೆ ನನಗಲ್ಲ. ಹಾ
ಅವ್ರಿಗೆ ಕರೆಕ್ಟಾಗಿ ಗೆಸ್ ಮಾಡಿದಾರೆ, ನೀವ್ ಏನ್ ಆನ್ಸರ್ ಕೊಡ್ತೀರ ಅಂತ ಅವ್ರಿಗೆ ಪಾಯಿಂಟ್.
ಹಿಂಗೆ
ಅವ್ರು ಅದೇ ಗೆಸ್ ಮಾಡಿದ್ದು, ಅವ್ನು ನನ್ಗೆ ಹೇಳೋದು ಅವನಲ್ಲ ಅಂತಾರೆ ಅಂತ.
ನನ್ನ ಮೇಲೆ
ನೋಡಿ, ನಿಮ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ. ಪಾಯಿಂಟ್ ಹಾಕಂಗೆ ಸೆವೆನ್ ಆಯ್ತು ಅಕ್ಕಂಗೆ.
ಏಟ್ ಏಟ್ ಇಲ್ಲ, ಸೆವೆನ್ ಬರ್ದಿಲ್ಲ, ಇನ್ನೊಂದು ಶಾವಿಗೆ ಉಪ್ಪಿಟ್ಟು ಬರ್ಲಿಲ್ಲ.
ಸಿಕ್ಸ್ ಅಣ್ಣ, ಒಂದೇ ಪಾಯಿಂಟ್ ನಿಮ್ಗೆ.
ಏಟ್ ಬರಿ.
ಇನ್ನು ಇಷ್ಟು ಈಸಿ ಕ್ವಶನ್ ಕೇಳಿದ್ರೆ ಆಯ್ತು ಅಣ್ಣ, ನಿಮ್ಗೋಸ್ಕರ ಒಂದು ಕ್ವಶನ್ ಕೇಳ್ಬಿಡ್ತೀನಿ.
ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು
ಅಕ್ಕನ್ ಡೇಟ್ ಆಫ್ ಬರ್ತ್.
ಗೊತ್ತು ಚಂದು, ಎಲ್ಲ ಫುಲ್ ಬರಿ.
ಇಸ್ವಿ ಹೇಳ್ಬೇಕಾ, ಡೇಟ್ ಹೇಳ್ಬೇಕಾ, ಮಂತ್ ಹೇಳ್ಬೇಕಾ?
ಅದೇನು ಝೀರೋ, ಬರೀ ಝೀರೋ ನಾನೊಂದು ಮಂತು.
ಸರಿಯಾಗಿ ನೋಡೆ ಅಲ್ಲಿ ಹದಿನೆಂಟು ಸೊನ್ನೆ ಇದು ಒಂದು ಅಂತ ಬರಕ್ಕೆ ಮಯ ಮಿಸ್ ಆಯ್ತು.
ಆ ಏನು ಹಾ ಒಂದೆಲ್ ಈಗ ಬರ್ದ್ರೆ
ಇದು ಗೆರೆ ಹೇಳ್ದಿಲ್ಲ, ಇದು ಒಂದು ಅನ್ಕೊಂಡಿದ್ದೀನಿ, ಕನ್ಫ್ಯೂಸ್ ಆಗಿದ್ದೀನಿ.
ಹಾ ಕರೆಕ್ಟ್.
ಹೌದಾ?
ಕರೆಕ್ಟಾ?
ಓಕೆ
ಬೆಳಗಿನ ಜಾವ ಅಂತ ಬರ್ತಿದ್ದೀನಿ, ಹೋಗು.
ಹ್ಮ್ ಅಯ್ಯೋ ತೋರ್ಸ್.
ಓಕೆ, ನೆಕ್ಸ್ಟ್ ಈಗ ನೀವು ಪಕ್ಕ ಸೋಲ್ತೀರ.
ಆಯ್ತು ಬಿಡು. ಆದ್ರೂ ನನ್ ನೀನ್ ಇಷ್ಟೇ ಅರ್ಥ ಮಾಡ್ಕೊಂಡಿರೋದು ಅಂತ ನಂಗೆ ಗೊತ್ತಿಲ್ಲ Chandu.
Chandu ಅವರ favourite number.
Favourite number nine five
ಏನ್ ನಾನು ಫೋನ್ ನಂಬರ್ ಕೇಳ್ತಾ ಇದೀನಿ, ಫೇವ್ರೇಟ್ ನಂಬರ್ ಒಂದ್ ನಂಬರ್ ಹೇಳ್ಬೇಕು.
nine five ಅಷ್ಟೇ ಅಂತ ಅನ್ಕೊಂಡಿದ್ದೀನಿ ನಾನು.
ಐದು ಬಂದು ನಂದು ಎಲ್ಲ ನಂಬರ್ ಕೂಡ ಐದು ಬರ್ಬೇಕು ಅಂತೀನಿ, ನನ್ನ ಗಾಡಿ ನಂಬರ್ ಒಂಬತ್ತು ಬರ್ಬೇಕು ಅಂತೀನಿ.
ಮಾಡ್ತಾರೆ.
ಅದೊಂದಲ್ಲಿ ತಿಳ್ಕೊಬಿಟ್ಟಳು ಕಿಲಾಡಿ ಕತೆ ಹೇಳೋಳು. ನಾನೀಗ ಅವಳು ಅವಳು ನೈನ್ ಅಂದ ತಕ್ಷಣ ಬರಿಲ್ಲ ಬೇಡವಾ ಅಂತ ಅನ್ಕೊಂಡೆ, ಬಟ್ ಮನಸ್ಸಿಗೆ ಮೋಸ ಮಾಡಬಾರ್ದು, ಇರೋದು ನನ್ನ ನಂಬರ್ ಅದೇ ಅಲ್ವಾ ಅಂತ ಅಂದ್ಬಿಟ್ಟು ಬರ್ಬಿಟ್ಟೆ.
ಒಟ್ನಲ್ಲಿ
ಓಕೆ, ಈಗ ನಾನು ಕ್ವಶನ್ಸ್ ಕೇಳ್ತೀನಿ, ಅದು ಇಬ್ರು ಕೇಳೋದು ಅಂದ್ರೆ ನಿಮ್ ಬಗ್ಗೆನೋ ಅಲ್ಲ ಅವ್ರ ಬಗ್ಗೆನೋ, ನಿಮ್ಮಿಬ್ರು ನಿಮ್ಮಿಬ್ರು ಮೂಮೆಂಟ್ಸ್ ಬಗ್ಗೆ ಕೇಳೋದು, ಆ ಡೇಟ್ಸ್ ಆಗಿರ್ಬೋದು, ಟೈಮ್ಸ್ ಆಗಿರ್ಬೋದು.
ಸರಿ ಸಾಕು ಇವಾಗ ನಾನು. ಹ್ಮ್
ಯಾರು ಕರೆಕ್ಟ್ ಹೇಳಿದ್ರೆ ಅವ್ರಿಗೆ ಪಾಯಿಂಟ್, ಅದೇ ಪಾಯಿಂಟ್ಸ್ ಕಂಟಿನ್ಯೂ ಆಗುತ್ತೆ.
ಹ್ಮ್
ನೀವು ಹನಿಮೂನ್ಗೆ ಹೋದ ಡೇಟ್ ಇರಿ ಇರಿ, ವೆಯ್ಟ್ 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 ವೆಯ್ಟ್,
ಫಸ್ಟ್ ಆಫ್ ಆಲ್
ಹ್ಮ್ ಬರೀಬೇಕು ಇರು.
ಅವ್ರು ಬರೀಬೇಕು, ಅವ್ರು ಬರದ್ಮೇಲೆ ನೀವು ಹೇಳ್ಬೇಕು.
ಹೋದ ಡೇಟಾ?
ಹನಿಮೂನ್ಗೆ ಹೋಗಿಲ್ಲ, ಕ್ವಶನ್ ರಾಕ್
ಹಾ ಹನಿಮೂನ್ಗೆ ಹೋಗಿಲ್ಲ ನಾವು.
ಹಾ,
ಇರೋದು ಹೇಳ್ತೀನಿ. ನೋಡ್ತಾರೆ ಆಡಿಯನ್ಸ್ ಏನ್ ಏನ್ ಅನ್ಕೊಳ್ತಾರೋ ಗೊತ್ತಿಲ್ಲ, ಇವ್ರೇನು ಹಂಗೆ ಹಿಂಗೆ ಚಂದನ್ ಎಲೆಕ್ಷನ್ ನಿಂತಿದ್ದ navya ಸೀರಿಯಲ್ಲು ಆ ಥರ ಯಾವ ಶೋಕಿಗಳು ನಮ್ಗಿಲ್ಲ.
ಮಾಡ್ಬೇಕಾದಂತ ಕೆಲಸಗಳಿದಾವಲ್ಲ, ಅದ್ರ ಕಡೆ ಗಮನ ಹರಿಸ್ತಾ ಇದೀವಿ. ಮುಂದೆ ನಾವಿಬ್ರು ಚೆನ್ನಾಗಿ ಬಿಡುವು ಮಾಡ್ಕೊಂಡಾಗ ಖಂಡಿತ ಹನಿಮೂನ್ ಅದು ಇದು ಅದು ನಮ್ಮ ವೈಯಕ್ತಿಕ ಅಲ್ವಾ, ಅವಳಿಗೆ ನನಗೆ ಇಷ್ಟ ಆದ್ರೆ ಹೋಗ್ತೀವಿ. ಯಾರು ತಪ್ಪು ತಿಳ್ಕೊಬೇಡಿ, ಇರೋ ರಿಯಾಲಿಟಿ ನಾವೆಲ್ಲೂ ಹೋಗಿಲ್ಲ. ಕರ್ನಾಟಕ ಬಿಟ್ಟೆ ನಾನು ಹೆಂಡತಿ ಹೊರಗಡೆ ಕರ್ಕೊಂಡು ಹೋಗಿಲ್ಲ. ಹೋಗಿದ್ರೆ ಮಂತ್ರಾಲಯ, ಕೇರಳ ಕರ್ಕೊಂಡು ಹೋಗಿದ್ದೆ ಅಷ್ಟೇ.
ಕೇರಳ ಮತ್ತೆ ಕೇರಳ.
ನಾನು ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಹೋಗಿದ್ದು, ಹನಿಮೂನ್ಗೆ ಅಂತ ಹೋಗಿದ್ದಿಲ್ಲ.
ಅದೇ ಕೇರಳ ಏನು ಅಂತ ಅಂದ್ರೆ ಫ್ರೆಂಡ್ಸ್ ಜೊತೆ ಹೋಗಿದ್ದು.
ಓಕೆ, ಈ ಕ್ವಶನ್ಗೆ ಸ್ಲೇಟ್ ಬರೋಲ್ಲ, ಸ್ಲೇಟ್ ಇಡಬೇಕು.
ಹ್ಮ್
ಚಂದು ಅವರ ಐದು ಜನ ಫ್ರೆಂಡ್ಸ್ ನೇಮ್ನ ನೀವು ಬೇಗ ಹೇಳ್ಬೇಕು, ಹಾಗೆ ಅವರು ನಿಮ್ ಐದು ಜನ ಫ್ರೆಂಡ್ಸ್ನ ಹೇಳ್ಬೇಕು.
ಹ್ಮ್ ಆ ಕುಮಾರ್, ಆ
ಫಸ್ಟ್ ಸ್ಟಾರ್ಟ್ ಹೇಳಿ, ನೀವು ಶುರು ಮಾಡಿ, ನೀವು ಶುರು ಮಾಡಿ.
ಹೇಳು.
ಅವ್ರದ್ದು ನೀವು ಜ್ಞಾಪಿಸ್ಕೊಬಿಟ್ರೆ
ಕುಮಾರಣ್ಣ ಒಬ್ರು, ಮತ್ತೆ
ಅವ್ರು ಯಾರ ಫ್ರೆಂಡ್ಸ್, ಅವ್ರ ಫ್ರೆಂಡ್ಸ್ಗಳು ಯಾರೋ ಶ್ರುತಿ ಮತ್ತೆ
ಶುರು ಮಾಡಿ. ಅವರು ನೀವು ಹೇಳಿ.
ನವೀನ, ಪ್ರವೀಣ,
ಆಮೇಲೆ ಜಾ ತಿಮ್ಮಣ್ಣಂ ಪುಟ್ಟಿ ಇವಳೇ ಕೊಟ್ಟಿದ್ದಂಗೆ ಶ್ರುತಿ,
ಮೂರಾಗಿದೆ.
ಹೀರೋ, ಮತ್ತೆ ಓ ದೇವ್ರೇ, ನಿಮ್ ನಿಮ್ ಫ್ರೆಂಡ್ಸ್ ಹೆಸರು ನನ್ಗೆ ಗೊತ್ತು, ಆದ್ರೆ ಬರ್ತಾ ಇಲ್ಲ.
ತಿಮ್ಮಣ್ಣಂ ಪುಟ್ಟಿ, ಮತ್ತೆ ಅವ್ಳ ಫ್ರೆಂಡ್ ಇನ್ನೊಬ್ಳು ಪೂಜಿತಾ
ನಿನ್ ಅಡ್ಡ ಹೆಸರು ಕರ್ದು ಕರ್ದು ನಂಗೆ ಅದೇ ಬರ್ತಾ ಇದೆ.
ಇಬ್ರು ಮೂರ್ ಮೂರ್ ಜನ ಹೆಸರು ಹೇಳಿದಿರಾ,
ಪೂಜಿತಾ
ಅವ್ರ ಮನೆ ಹತ್ರ ಒಬ್ರು ಸ್ವಲ್ಪ ದಪ್ಪಗಿದ್ದಾರೆ ಅವ್ರೊಬ್ರು,
ಹೆಸರು ಹೇಳ್ಬೇಕು.
ಯಾರ ಮನೆ ಹತ್ರ
ನಿಮ್ಮ ಅಲ್ಲಿ ಮನೆ ಹತ್ರ ಊರ ಹತ್ರ ಅವ್ರ ಹೆಸರೇನು?
ತಡಿಗುರು. ನನ್ಗೆ ಫ್ರೆಂಡ್ಸ್ಗಳ ನನ್ನ ಫ್ರೆಂಡ್ಸ್ಗಳು ಭಯಂಕರ ಪರಿಚಯ ಮಾಡಿಸ್ಕೊಟ್ಟಿದ್ದೀನಿ ಅವಳಿಗೆ. ಇವಳ ಫ್ರೆಂಡ್ಸ್ಗಳು ನಂಗೆ ಯಾರು ಪರಿಚಯ ಮಾಡ್ಕೊಟ್ಟಿಲ್ಲ.
ಅವರು ಮೂರೇ ಜನ ಹೆಸರು ಹೇಳಿರೋದು, ಬೇಗ ಹೇಳಿ, ಒಂದ್ ಪಾಯಿಂಟ್ ಬರುತ್ತೆ.
ಮೂರ್ ಜನ ಆಯ್ತಾ. ಇನ್ನೊಬ್ರು ಇವ್ರು ಶಿವು,
ಹ್ಮ್
ಆಮೇಲೆ ನೀರು ಹೇಳ್ತೀನಿ,
ನೀವು ಗೊತ್ತ
ಯಾರು ಹೇಳ್ದೆ ಮೊದಲಿಲ್ಲ?
ಕುಮಾರ್, ಶಿವು, ಮತ್ತೆ
ಹಾ,
ಆಮೇಲೆ ಇದು ಯಾರವರು, ಆ ಇದು ಅದೇ ರೈಟ್ರು,
ಯಾರು?
ರೈಟ್ರು ಬರೀತಾರಲ್ಲ, ಪ್ರಸನ್ನ, ಪ್ರಸನ್ನ, ಪ್ರವೀಣ್ ಅಂತ ಬಂದಿತ್ತು ಅವಾಗ್ಲೇ, ಪ್ರಸನ್ನ.
ಹ್ಮ್, ಪ್ರಸನ್ನ. ಆಮೇಲೆ ಹ್ಮ್
ಆಮೇಲೆ
ನಿನ್ನೆ ನಾ
ದಪ್ಪಕ್ಕೆ ಅವನ್ನೇ
ಹಾ
ನಿನ್ನೆ ನಾಯಿ ಬರ್ದಿರಲ್ಲ
ನೋಡ್ಕೊಳ್ಳೆ, ದಪ್ಪಗಿದೆ ಅಂತೆ
ಆ ನೋಡೋ ಹಿಂಗೆ ಕಣ ನಾನು ಮರೆಯೋದು.
ಹೇಳು. ಏ ಯಾಕೆ ಹೇಳ್ಕೊಡ್ತಿದ್ದೀನಿ, ಹೆಲ್ಪ್ ಮಾಡ್ತೀಯಾ?
ಅವ್ರ ಹೆಸ್ರೇನು, ಅವ್ರ ಹೆಸ್ರೇನು,
ನೀವು ಅಷ್ಟ್ರಲ್ಲಿ ಹೇಳಿ, ನೀವು ಪಾಯಿಂಟ್ ಬರುತ್ತೆ ಅಣ್ಣ, ಈಗ ಒಂದೇ ಇರೋದು ನಿಮ್ಗೆ.
ನಂಗೆ ಫ್ರೆಂಡ್ಸ್ ಅವಳು ಅವಳ ಫ್ರೆಂಡ್ಸ್ಗಳನ್ನ ಯಾರು ಮೀಟ್ ಮಾಡಿಲ್ಲ. ಇನ್ನೊಂದು ತಗೋಬೇಕು ಅಂತಂದ್ರೆ ಇವ್ರು ಸೀರಿಯಲ್ ಅವರು ದೀಪಾ ಮತ್ತೆ ವೀಣಾ, ವೀಣಾ ದೀಪಾ ಮತ್ತೆ ಇನ್ನೊಬ್ರು ದೀಪಿಕಾ.
ಅವ್ರ ಹೆಸ್ರೇನು ನಿನ್ನೆ ಬಂದಿರಲ್ಲ, ಅವ್ರ ಹೆಸ್ರೇನು, ಅವ್ರ ಹೆಸ್ರೇನು, ಅವ್ರ ಹೆಸ್ರೇನು ಹೇಳೋ ಹೋಗ್ಲಿ.
ಅಣ್ಣಂಗೆ ಪಾಯಿಂಟ್ ಐತೆ ನಿತಿನ್.
ನಿತಿನ್.
ನಾನು ಆಲ್ರೆಡಿ ಹೇಳೈತಲ್ಲ,
ಆಯ್ತು, ಚಂದು ಅಣ್ಣಗೆ ಪಾಯಿಂಟ್, ಟೂ ಪಾಯಿಂಟ್ಸ್.
ಆದ್ರೂ ಯಪ್ಪ ಛೆ,
ನಿತಿನ್ ಹೆಸರು ಹೇಳಕ್ ಬರ್ತಾರಲ್ಲ, ನೆನಪಾಗಿಲ್ಲ.
ಅಲ್ಲ ಆಕ್ಚುಲಿ ನೆನಪಾಗಲ್ಲ ಹೆಸ್ರುಗಳು.
ಈಗ ನಿಮ್ಗೆ ಪಾಯಿಂಟ್ ತೆಗಿಯಕ್ಕೆ ಅಣ್ಣ ನಾನು ಒಂದು ಕೆಲಸ ಮಾಡ್ತಾ ಇದೀನಿ.
ಹ
ನಮ್ ಪಟ್ಟಾಭಿ ಸರ್ ಹೆಸರು ಬಿಟ್ಟಲೆ, ಬೆಸ್ಟ್ ಬೆಸ್ಟ್ ಫ್ರೆಂಡು ಫ್ರೆಂಡ್ ಅಲ್ಲಿ ಇದು ನಮ್ ಶಿವಣ್ಣ,
ಹ್ಮ್ ಪಟ್ಟಾಭಿ ಸರ್ ಹೇಳ್ಬೇಕಿತ್ತು ನಾನು,
ಚಂದು ಅಣ್ಣ
ಶಿವಣ್ಣನ ಹೇಳ್ಬೇಕಿತ್ತು. ಅಯ್ಯೋಯ್ಯೋ ನಂಗೆ ಅವ್ರ ನೆನಪಿಗೆ ಬರ್ಲಿಲ್ಲ.
ನೀವು ಹೇಳಿದ್ರಲ್ಲ,
ಇವ್ನ್ ಪಿ ಜಿ ಶಿವಣ್ಣ ಹೇಳಿದ್ರು.
ಶಿವು, ನಿತಿನ್, ಪ್ರಸನ್ನ, ಕುಮಾರ್, ಶಿವಣ್ಣ ಮತ್ತೆ ಪಟ್ಟಾಭಿ ಸರ್, ಇವ್ರು ಯಾವಾಗ್ಲೂ ಡೈಲಿ ಕಾಂಟ್ಯಾಕ್ಟ್, ಡೈಲಿ ಅಂದ್ರೆ ತುಂಬಾ ಕ್ಲೋಸ್ ಅಂತ.
ಓಕೆ ಚಂದು, ಓಕೆ ನೆಕ್ಸ್ಟ್
ಅಂದ್ರೆ ನನಗ್ ಇವಳು ನನಗೆ ಗೊತ್ತಿರಂಗ್ ಪರಿಚಯ ಮಾಡ್ಕೊಟ್ರು ನಾನು.
ಈಗ ನಿಮ್ಗೆ ಪಾಯಿಂಟ್ ಬರುತ್ತೆ ಪಕ್ಕ. ಚಂದು
ಅಪ್ಪ ಇನ್ಯಾರನ್ನ ಮಿಸ್ ಮಾಡ್ಬಿಟ್ವ ಈಗಲೇ ಹೇಳ್ಬಿಡ, ಆಮೇಲೆ ಬೇಜಾರ್ ಮಾಡ್ತಾರೆ.
ಅದೇ ನನಗ್ ಗೊತ್ತಿರೋರು ಹೇಳಿದೀನಿ, ಆಮೇಲೆ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಇದಾರೆ.
ಚಂದು ಅಣ್ಣ ಓದಿದ ಸ್ಕೂಲ್ ನೇಮ್.
ನನ್ಗೇನ್ ಗೊತ್ತು ಚಂದು,
ಮತ್ತೆ ನೀನ್ ನನ್ ಬಗ್ಗೆ ಇನ್ನೊಂದು ತಿಳ್ಕೊಂಡಿದ್ದಿ ಚಂದು, ನಾನೇ ಬರಿಲ್ಲ ನಿನ್ ಬಗ್ಗೆ.
ನಮ್
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆ ಮಾದಳ್ಳಿ ಬೋಗದಿ ಹತ್ರ.
ಅದ್ ಹೇಳಾಗಿದೆ ತಾನೆ, ರಾಂಗ್ ಅದು. ಸರ್ಕಾರಿ ಅಂದ್ರೆ ಏನ್ ಐದನೇ ಕ್ಲಾಸ್ ಓದಿದ್ದ?
ನಾವು ಕೇಳಿದ ಕ್ವಶನ್ ಚಂದು ಅವ್ರು ಓದಿದ ಹೈಸ್ಕೂಲ್ ನೇಮ್ ಬರೀಬೇಕು.
ಹೈಸ್ಕೂಲ್ ಅಂದ, ಹೈಸ್ಕೂಲ್ ಅಂದ,
ಆಯ್ತು, ಸ್ಕೂಲ್ ಅಂದ್ರೆ ಬೇರೆ ಎರಡೆರಡು ಸ್ಕೂಲ್ ಓದಿದ್ರೆ ಅದು
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆ
ಸ್ಕೂಲ್ ಬೋಗದಿ.
ಹ್ಮ್ ಮೂರು
ಮುರ್ಕ್ನಳ್ಳಿ ಇಲ್ಲ, ಮುರ್ಕ್ನಳ್ಳಿ ಅಲ್ಲ, ಓ ಹೊನ್ನೇನಹಳ್ಳಿ, ಊಚನಹಳ್ಳಿ, ಇದು K R Pete.
ಬಿಡ, ಅವಳು ಗೊತ್ತಿಲ್ಲ ಬಿಡ ಸರಿ.
K R Pete
ಹ್ಮ್ ಕೆ ಎಸ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆ ಆರ್ ಪೇಟೆ.
answer ಏನು?
ಕಾಲೇಜ್.
ಹೌದು, ಹೈಸ್ಕೂಲ್ ನಮ್ಗೆ ಹಂಗೆ ಬರೋದು. ಏಳು ಎಂಟು ಎಂಟು ಒಂಬತ್ತು ಹತ್ತು ಹೈಸ್ಕೂಲ್ ಕಾಲೇಜನ್ನೇ ಮಾರ್ನಿಂಗ್.
K R Pete ಹೇಳಿದ್ದೀನಲ್ಲ ನಾನು. ಅದೇ ನಾನ್ ಸರ್ಕಾರಿ ಕೆ ಆರ್ ಪೇಟೆ ಕಣ, ನಾನು ಕೆ ಆರ್ ಪೇಟೆ.
ತಪ್ಪು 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 ಮೂರ್ನಾಲ್ಕು ಕೇಳ್ಬಿಟ್ಟಲ್ಲ ಗುರು.
ಪಾಯಿಂಟ್ ಅಣ್ಣಗೆ.
ತ್ರೀ ಫೋರ್ ಆನ್ಸರ್ ಬಿಟ್ಟು ಮುರುಕ್ನಳ್ಳಿ, ಒನೆನಹಳ್ಳಿ, ಊಟ್ನಳ್ಳಿ ಎಲ್ಲ ಹೋಗ್ಬಿಟ್ಟು ಆಮೇಲೆ ಬಂದ್ಬಿಡು.
ಏಯ್ ರಾಂಗ್ ಕಣ ನೀನು,
ನಾನು ಒಂದೇ ಸಲ ಹೇಳಿದೆ ಮಾದಳ್ಳಿ, ಎರಡೇ ಬೋಗಾದಿ, ನಂಗೆ ಗೊತ್ತು ಗುರು. ಅಷ್ಟೇ. ಆನ್ಸರ್ ಸರಿ ಇಲ್ವಾ ಕೇಳು. ಸರಿ, ನನ್ಗೆ ಮೂರ್ನಾಲ್ಕು ಪಾಯಿಂಟ್ ಹಾಕಿ ನಂಗೆ.
ಮೂರೇ ಬರ್ದಿರೋದು.
ಸರಿ,
ಈಗಲೂ ಪಕ್ಕ ನಿಮ್ಗೆ ಅಣ್ಣ ಪಾಯಿಂಟ್.
ಹಂಗಿದ್ರೆ ನೀನ್ ಮೊದ್ಲೇ ಫಿಕ್ಸ್ ಆಗಿದ್ಯಾ ಅಂದ್ರೆ ಹೋಗೋ.
ಇಲ್ಲ ಇಲ್ಲ,
ಯಾಕೆ ಫಿಕ್ಸ್ ಆಗಿ ನಿನ್ಗೆ ಯಾಕೆ ಒಂಬತ್ತು ಪಾಯಿಂಟ್ಸ್ ಬರೀತಲ್ಲಿ?
ಹೇಳು.
ಚಂದು ಅಣ್ಣ ಹೇಟ್ ಮಾಡೋ ಫುಡ್ ಅವ್ರಿಗೆ ಇದಂದ್ರೆ ಆಗಲ್ಲ.
ಉಪ್ಪಿಟ್ಟು, ದೋಸೆ, ಚಪಾತಿ,
ಬರಿಬೇಕು. ಸ್ಲೇಟ್ ಯಾಕೆ ಕೊಟ್ಟಿರೋದು? ಒಂದು ಬರಿಬೇಕು.
ಸರಿ ಬಿಡು, ಓಕೆ.
ಪುಳಿಯೋಗರೆ. ಆ
ಪಾಯಿಂಟ್ ಕೊಟ್ಟೆ ಬಿಟ್ರಾ?
ಉಪ್ಪಿಟ್ಟು ಉಪ್ಪಿಟ್ಟು ತಿಂತೀನಿ ಅವಾಗ ಅವಾಗ.
ಹ್ಮ್ ಈಗಿರಿ, ವೆಯ್ಟ್, ಸೇಮ್ ಕ್ವಶನ್ ನಿಮ್ಗೆ. navya ಅವರು ಹೇಟ್ ಮಾಡೋ ಫುಡ್ ನೀವು ಬರಿಬೇಕು.
ನಾನ್ ಹೇಟ್ ಮಾಡೋ ಫುಡ್ಡಾ
ಹಾ, ನೀವು ಬರೀರಿ.
ನಾನು ಫುಡ್ಡು ಯಾವುದು ಏಟ್ ಮಾಡಲ್ಲ, ಬಟ್
ಅವ್ರು ಅವರು ಅಂದ್ರೆ ನಂಗೆ ಇಷ್ಟ ಇಲ್ಲ
ಅಂದ್ರೆ ತಿನ್ನ ನನ್ಗೆ
ದೋಸೆನೂ ತಿಂತೀನಿ, ಚಪಾತಿ ತಿಂತೀನಿ, ಬಟ್ ಅತಿಯಾಗಿ ತಿನ್ನಲ್ಲ ಅನ್ಸುತ್ತೆ.
ನಿಮ್ಗೆಲ್ಲ. ಈಗ ಅವ್ರಿಗೆ
ಏಟ್ ಅನ್ಬೇಡ ಕಣೆ ಫುಡ್ಡನ್ನ.
ಹೇಟ್ ಅಲ್ಲ, ತಿನ್ನಕ್ಕೆ ಅಷ್ಟು ಇಷ್ಟ ಪಡಲ್ಲ.
ಇಷ್ಟ ಇಲ್ಲ.
ಹೇಳು,
ಹೋಯ್ತಾ ಈ ಪಾಯಿಂಟು ಹೋಯ್ತಾ?
ನನ್ನ ಜೊತೆ ನೀನು ನಂಗೆ ಇದು ಬೇಡ ಅಂತ ಹೇಳಿದೆ ಯಾವ್ದಾರ, ಎಲ್ಲ ತಿಂದಿದ್ದೆ ಗಬ ಗಬ ಅಂತ. ಅದ್ ಬೇಡ ಇದು ಬೇಡ ಅಂತ ಯಾವ್ದಾರು ಹೇಳಿದೆ ಫುಡ್ ನೀನು? ಒಂದು ಕ್ಲೂ ಕೊಡೆ ಪ್ಲೀಸ್.
ನಂಗೆ ಗೊತ್ತಿಲ್ಲ, ಹೇಳು.
ನನ್ನ ನಿನ್ನ ಮಧ್ಯೆ ನಡೆದೈತೆ ಅದು, ನಾನು ತಿನ್ನಲ್ಲ ಅಂತ ನೀನು ಹೇಳಿದ್ಯಾ ನಂಗೆ, ನಂಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ಯಾ?
ಬೇಗ ಬೇಗ ಟೈಮ್ ತುಂಬಾ.
ಆತರ ಎಲ್ಲ ನಾನು ಹೇಳಿಲ್ಲ, ಬಟ್ ನಿನಗೆ ಗೊತ್ತು.
ಸ್ವೀಟ್ ತಿನ್ನಲ್ಲ ಇವಳು, ಖಾರ ತಿಂತಾಳೆ ಗುರು, ನನ್ಗೆ ಗೊತ್ತಿರಂಗೆ. ನೀನು ಅದ್ಬಿಟ್ರೆ ಎಲ್ಲ ಮುಕ್ಕೊಳ್ಳೋ ನನ್ನ ಜೊತೆ ಸೇರ್ಕೊಂಡು. ಏನದು ಬೇಗ ನಂಗೆ ಗೊತ್ತಿಲ್ಲ.
ಹೇಳ್ ನೋಡು.
ಉಪ್ಪಿಟ್ಟ ತಿಂತಿಯಾಕಂದ್ ಬಾರ ಅದನ್ನ
ಹ್ಮ್ ತಿನ್ನಲ್ಲ ಅಂದ್ರೆ ನನಗೆ ಎಷ್ಟು ಟೆನ್ ನಂದು.
ಸೊ ಫೈನಲಿ ಈ ಗೇಮ್ ಗೆದ್ದಿರೋದು navya.
ಅಂತ ಮಜಾ ಇರಲಿಲ್ಲ ಇದು.
ಹೌದಾ? ಅಂದ್ರೆ ನೀವು ತಿಳ್ಕೊಂಡಿಲ್ಲ.
ಹಾ, ನೀನು ಯಾವ್ಯಾವ ಕೇಳ್ಬಿಟ್ಟು ಅವಳಿಗೆ ಬೇಕಾದ್ರೆ ಈಸಿ ಕ್ವಶನ್, ನನಗೆ ಬೇಕಾದ್ರೆ ಕಷ್ಟ ಕ್ವಶನ್.
ಅಲ್ಲಿ ನೋಡಿ ಎಷ್ಟು ಪಾಯಿಂಟ್ಸ್ ಡಿಫ್ರೆನ್ಸ್ ಇದೆ, ತ್ರೀ ಟೆನ್.
ಸೊ ಇದ್ರಲ್ಲಿ ಗೊತ್ತಾಗ್ತದೆ ಯಾರು ಚೆನ್ನಾಗಿ ಯಾರನ್ನ ಯಾರು ಅರ್ಥ ಮಾಡ್ಕೊಂಡಿದಾರೆ ಅಂತ. ಚಂದು, ನಿಜವಾಗ್ಲೂ ನೀನ್ ಇಷ್ಟು, ನಾನ್ ನಿಜವಾಗ್ಲೂ ಇದನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀನೇ ಗೆಲ್ಲೋದು, ನೀನೇ ನನ್ ಜಾಸ್ತಿ ಅರ್ಥ ಮಾಡ್ಕೊಂಡಿರೋದು ಅನ್ಕೊಂಡೆ. ಬಟ್ ನಾನೇ ನೀನು ಜಾಸ್ತಿ ಅರ್ಥ ಮಾಡ್ಕೊಂಡಿದೀನಿ, ನಾನೇ ನಿನ್ ಬಗ್ಗೆ ತಿಳ್ಕೊಂಡಿದೀನಿ.
ಸೊ ನಿಮಗೆ ಈಗ ಬಹುಮಾನ ರೆಡಿ ಇದೆ
ಏ ಆಯ್ತು, ಒಂದ್ ಕ್ವಶನ್ ಇದೆ, ಅದು ಎಲ್ರಿಗೂ ಪಾಪ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ಕ್ಯೂರಿಯಸ್ ಇರುತ್ತೆ.
ಹಾ,
navya ಅವರ ಫೇವ್ರೆಟ್ ಹೀರೋ?
ಹೀರೋ
ವೆಯ್ಟ್, ನೀವು ಬರೀಬೇಕು. ಇದು ಗೊತ್ತಿಲ್ಲೋಣ.
ಗೊತ್ತು,
ವೆಯ್ಟ್.
ಹೇಳು.
ಕನ್ನಡದಲ್ಲಿ ತಾನೆ?
ಹ್ಮ್
ಹಾ, ಅಪ್ಪು
ಹ್ಮ್
ತೋರ್ಸಿ.
ಏನ್ ಬರೀತಾಳೆ? ಹರ್ಸಾಗ್ತಿದ್ಯಾ ಬರೀತದೆಯಾ?
ಅರೆ ಹೆಂಗೆ ಹೆಂಗ
ಪುನೀತ್ ರಾಜ್ಕುಮಾರ್.
ಪುನೀತ್ ಅಂತ ಬರ್ತಾಳೆ, ರಾಜ್ಕುಮಾರ್ ಬರಲ್ಲ, ಅಪ್ಪು.
ಹೌದು.
So four ten.
Hmm
So bro, ನೀವೇನಾದ್ರು ಹೇಳೋದಿದ್ಯಾ?
ಇನ್ನೊಂದು ಕ್ವಶನ್ ಕೇಳ, ಈಸಿಯಾಗಿರೋದು ಐದಕ್ಕೆ.
<laughs> ಓಕೆ, ಅಷ್ಟೇ.
ಆಯ್ತು.
ಕಾರ್ಗೆ ಎಷ್ಟು ಗೇರ್ ಅವೆ?
ಆರು ಐದು ಇರ್ತವೆ.
ಐದು ಇರ್ತವೆ. ರಾಂಗ್ ಆನ್ಸರ್.
ಅದೇ ನನಗೆ ಗೊತ್ತಿಲ್ಲ.
ಫಸ್ಟ್ ಮೀಟ್ ಅಲ್ಲಿ ಅಕ್ಕ ಯಾವ ಕಲರ್ ಡ್ರೆಸ್ ಹಾಕೊಂಡಿದ್ರು?
ಅವಳು ಬ್ಲ್ಯಾಕ್ ಕಲರ್ದು ಟಿ ಶರ್ಟ್ ಹಾಕೊಂಡಿದ್ಲು. ಬೇಡ, ನಾವು ಸೆಕೆಂಡ್ ಮೀಟ್ ಅಲ್ಲಿ ಯಾವ ಕಲರ್ ಬಟ್ಟೆ ಹಾಕಿದ್ದೆ ನಾನು ಕೇಳೋ, ಅವಳು ನಾನು ಹೇಳ್ತೀನಿ.
ಎಲ್ಲಿ ಸೆಕೆಂಡ್ ಮೀಟಲ್ಲಿ?
ಎಲ್ಲಿ ನೋಡೋಣ ಹೇಳು.
ಮೇಲ್ಕೋಟೆ.
ಮೇಲ್ಕೋಟೆಗಿಂತ ಮುಂಚೆ
ಹ್ಮ್ ಇದು ಆ ಮೈಸೂರು ಚಾಮುಂಡೇಶ್ವರಿ ಟೆಂಪಲ್.
ಚಾಮುಂಡಿ ಬೆಟ್ಟ, ಅಲ್ಲಿ ಯಾವ ಬಟ್ಟೆ ಹಾಕಿದೆ ಹೇಳು ನಾನು.
ನೀನಾ?
ಹ್ಮ್
ನೀನು
ಹ್ಮ್ ನಾನೇ ಹೇಳ್ತೀನಿ, ನಂಗೆ ಆನ್ಸರ್ ಕೊಡು. ಗ್ರೀನ್ ಕಲರ್ ಡ್ರೆಸ್ ಹಾಕಿದ್ಲು.
ಹಾ ಹೇಳು ಹೇಳು. ನಾನು ಆ wrong.
Green colour dress, green colour ಅಂತ ಫೋಟೋ ಐತೆ, ಈಗಲೇ ತೆಗೆದು ತೋರಿಸ್ಬಿಡ್ತೀನಿ.
ತೋರ್ಸು ತೋರ್ಸು. ಅದು ಚಾಮುಂಡಿ ಬೆಟ್ಟ ಅಲ್ಲ, ಅದು ಮೇಲ್ಕೋಟೆಯಲ್ಲಿ ಗ್ರೀನು.
ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡೆ ಮೇಲ್ಕೋಟೆ ಬಂದಿದ್ದು ನಾವು.
ರಾಂಗ್. ಇನ್ ನಾಳೆ ಇನ್ ಬೆಳಗ್ಗೆಗೆ.
ಅಲ್ಲ ಅಲ್ಲ ನೀನ್ ಕೇಳ್ತೀರ ಅಲ್ಲ, ನಾವು ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡು ನಾನು ನೀನು ಕುಮಾರ ಎಲ್ಲ ನಿಮಿಷ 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 ಲಂಗ ದಾವಣಿ ಪಿಂಕ್ ಕಲರ್,
ಹಾ ಹ್ಮ್ ಹ್ಮ್ ಕಲರ್ ಪಿಂಕ್ ಅಲ್ಲ ಅದು.
ಆ ಕಲರ್ ಅಲ್ಲಿ ಐತಲ್ಲ ಅದು, ಆ ಕಲರ್ ಅದು ಅಲ್ಲಿ ಅಲ್ಲಿ ಐತಲ್ಲ, ಅಲ್ಲಿ ಒಂದು ಹಿಂಗ್ ಇಡೋದು ಹಿಂಗೆ ಅದು ಆ ಕಲರ್ ಇದ್ದಿದ್ದು ಸೀರೆ ನಿನ್ನ ಲಂಗ ದಾವಣಿ
ಹ್ಮ್ ಪಿಂಕ್ ಮತ್ತೆ ಇನ್ನೊಂದು ಇನ್ನು ಮಿಕ್ಸ್.
ಓಕೆ, ಆಮೇಲೆ ನೀವು ಫೋಟೋ
ಬ್ಲೂ ಸರ. ಆರ್ ಆರ್ ಬರಿ ಆರ್ ಬರಿ.
ಏ ಆರಲ್ಲ ನಾಲ್ಕು ಇರೋದು. ಇದ್ ಸಾಕು.
ಫೈನಲ್ ಆಗಿ ಏನ್ ಹೇಳ್ತೀರಾ?
ಎಷ್ಟು ನಿಮಿಷ ಆಯ್ತು?
ಅಯ್ಯೋ ಬೇಜ್ ಜನ ಅವ್ರಿಗೆ.
Thank you so much ಇಷ್ಟೊತ್ತು ನೋಡಿದ್ದಕ್ಕೆ. ನಾನು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ, ತಿಳ್ಕೊತಾ ಇರ್ತೀನಿ ಇನ್ ಮುಂದೆ. ಈ ಒಳ್ಳೆ ನನ್ನ ಬಗ್ಗೆ ತಿಳ್ಕೊಂಡಿಲ್ಲ ಅವರಿಬ್ರು ಏನೋ ಗ್ಯಾಂಬ್ಲಿಂಗ್ ಗ್ಯಾಂಬ್ಲಿಂಗ್ ಮಾಡೋರ್ಕಂತೆ. ನಾ ಇಲ್ದೇ ಇದ್ದಾಗ ಅಕ್ಕ ಕ್ವಶನ್ ತಗೊಳಕ ನಾನು ಹೇಳ್ಬಿಡ್ತೀನಿ ಕಣಕ್ಕ ಅಂತ ಏನೋ ಹೇಳಿರ್ತಾನೆ.
ಏ ಇಲ್ಲ ಕಂತೆ, ಚಾನ್ಸೇ ಇಲ್ಲ.
ಇವಳು ಇವಾಗ ಸಂಜೆ ಪಾನಿಪುರಿ ಕೊಡ್ತೀನಿ ಕಣ ಅಂತ ಏನೋ ಡೀಲ್ ಆಗಿರ್ತಾರೆ ಇಬ್ರು.
ಇಲ್ಲ, ನಿಜವಾಗ್ಲೂ ಇಲ್ಲ, ಆ ತರ ಎಲ್ಲ ಏನು ಇಲ್ಲ.
ಅಂತರಲ್ಲಿ ನಾನು ಜೆನ್ಯೂನ್ ಆಗಿ ಐದ್ ಮಾರ್ಕ್ಸ್ ತೆಗೆದಿದ್ದೀನಿ.
ಜೆನ್ಯೂನ್ ಆಗಿ ನಾಲ್ಕು, ನಾನು genuine ಆಗಿ ಹತ್ತು.
ಏ wait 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 wait, Navya ಎಷ್ಟು ಕೆಜಿ ಇದ್ದಾರೆ?
ಅವಳು ನನ್ನ ಜೊತೆ ಇದುವರೆಗೂ ತೂಕ ಹಾಕ್ಸಿಲ್ಲ. ನನ್ನ ಪ್ರಕಾರ ಒಂದು ಸಿಕ್ಸ್ಟಿ ಫೈವ್ ಸಮಥಿಂಗ್ ಇರ್ಬೋದು ಅನ್ಕೊಂಡಿದ್ದೀನಿ.
ವೇಟ್ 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 ಬರೀರಿ.
ಇಲ್ಲ, ನನಗೆ ಗೊತ್ತಿಲ್ಲ.
ಅವಳು ಗೊತ್ತಿಲ್ಲ, ಒಂದು ಸಿಕ್ಸ್ಟಿ ಫೈವ್ ಸಮಥಿಂಗ್ ಇರ್ಬೋದು.
ಅವ್ರದ್ದು ವೇಟ್
ಹಾ, ಸೆವೆಂಟಿ ಫೈವ್.
ಹ್ಮ್
ನಾನ್ ಸುಮ್ಮನೆ ಹೇಳಿದ್ದು.
ಅಯ್ಯೋ, ಅಲ್ಲಿ ದೇವಸ್ಥಾನದಲ್ಲಿ ಹರಕೆ ತೀರ್ಸಕ್ ಹೋದಾಗ ತೂಕ ಹಾಕ್ಸಿದ್ರ, ಅದೆಲ್ಲ ನೋಡ್ಕೊಂಡಿದ್ಲು ಬೇಕಾದ್ರೆ.
ಇಲ್ಲ, ನನ್ಗದ್ ನಾನ್ ಮರ್ತೇ ಹೋಗಿದ್ದೀನಿ ನಾನು ಅದನ್ನ.
ಆದ್ರೂ ಗ್ರೇಟ್ ಅಕ್ಕ, ನೀವು ಇಷ್ಟೊಂದು ತಿಳ್ಕೊಂಡಿದ್ದೀರಾ ಅಂದ್ರೆ great.
Hmm so thank you so much. So ಏ ಆಕ್ಚುಲಿ ನೆಕ್ಸ್ಟ್ ನನ್ಗೆ ತುಂಬಾ ಜನ ಕ್ವಶನ್ಸ್ ಕೇಳಿದ್ರಿ. ನಾನು ಆಕ್ಸ್ ಮಿ ಕ್ವಶನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ವ್ಲಾಗ್ ಮಾಡಿ ಎಲ್ರಿಗೂ ಆನ್ಸರ್ ಮಾಡ್ತೀನಿ. ತುಂಬಾ ಕ್ವಶನ್ಸ್ ಕೇಳಿದಿರಾ. So thank you so much. ಎಲ್ರು ಹೀಗೆ ನನ್ನ ವ್ಲಾಗ್ ನ ನೋಡ್ತಾ ಇರಿ. ಸಬ್ಸ್ಕೋ
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. ಬಾಯ್.